ಅಲ್ಲ, ಮತ್ತೆ ಈಗ ಹೋಗೋಣ, ನಡ್ಕೊಂಡ್ ಹೋಗೋಣ, ಹೆಂಗ್ ಮಾಡೋದು?
ಯಾವ್ದನ ಆಟೋ ಬಾಡಿಗೆ ಮಾಡು.
ಯಪ್ಪ, ಹತ್ರ ಆಕತ್ ನಡಿ, ನಡ್ಕೊಂಡ್ ಹೋಗೋಣ.
ಇವ್ರು ನಡಿಬೇಕಲ್ಲ.
ಹೆಂಗ ಬಾ, ಹೆಂಗ್ ಮಾಡೋದು?
ಆಟೋಗ್ ಹೋಗೋಣ ಬಾ.
ಆಟೋಗ್ ಹೋಗೋಣ, ಮತ್ತೆ ಅಲ್ಲಿ ಎಲ್ಲ ಬಾ, ಆಟೋ ಯಾವ ನಿಂತವನ?
ಯಾವ ನಿಂತವೆ?
ನಿಂತವ ನಡ್ರಿ, ಹೋಗೋಣ, ಕೇಳೋಣ ಬರ್ರಿ ವಾ. ಬರ್ರಿ ಅಲ್ಲಿ. ಇದು ನಡ್ಕೊಂಡ್ ಹೋದ್ರ ಆತಪ್ಪ, ಹತ್ರ ಆಕತ್ತೈತೆ.
ಅವ್ರು ನಡ್ಕೊಂಡ್ ಬರಕಲ್ಲ ಅಪ್ಪಾಜಿ.
ಹಾ.
ಅವ್ರು ನಡ್ಕೊಂಡ್ ಬರಕಲ್ಲ.
ನೋಡಲ್ಲಿ ಆಟ ಯಾವ್ದಾನ ಐತನ್ ಕೇಳು.
ಹಾ, ಆಟ ಐತೆ.
ಬರ್ರಿ ಬೇಗ ಬೇಗ, ಏನ್ ಲೇಟ್ ಆಗಲ್ಲ ಹೋಗಕ್. ಹಾ, ನೀನ್ ನಡಿತೀನವ ನೀನು?
ಆಟ ನಿಂತೈತೆ.
ಬಾ. ನೋಡ, ಆಟ ಯಾವ್ದಾನ ಐತನ್ ಕೇಳ.
ಐತೆ ಆಟ. ಆಟ ಐತಲ್ಲ.
ಅಣ್ಣ, ಅಣ್ಣ, ಇದು ಯಾರ್ದಣ್ಣ ಆಟ?
ನಮ್ದು ಸರ್.
ಬಾಡಿಗೆ ಬರ್ತೀರೇನ್?
ಬರ್ತೀವಿ ಸರ್. ಎಲ್ಲಿಗೆ ಹೊಂಟಿರಿ ಸರ್?
ದೇವಸ್ಥಾನಕ್ಕೆ ಹೋಗಿ ಬರೋದೈತಿ.
ಯಾವ ದೇವಸ್ಥಾನ?
ಏ, ಇಲ್ಲೇ ರೀ, ಯಾವ್ದೋ ದೇವಸ್ಥಾನ ಐತಲ್ಲ, ಬಳ್ಳಾರಿ ದುರ್ಗಮ್ಮ ದೇವಸ್ಥಾನ.
ಎಷ್ಟು ಕಿಲೋಮೀಟರ್ ಐತೆ ಸರ್ ನೋಡಿ.
ಏನ್ ಒಂದ್ 10 ಮಂದಿ ಇದೀವಪ್ಪ.
ಇಲ್ಲಿಂದ 2 ಕಿಲೋಮೀಟರ್ ಐತೆ.
2 ಸರ್. 300 ರೂಪಾಯಿ ಕೊಡಿ ಸರ್. ನಾವು 300 ರೂಪಾಯಿಗೆ ಮಾಮೂಲು.
ಅಪ್ಪ, 300 ರೂಪಾಯಿ ಇಲ್ಲೇ ಹತ್ರ ಐತ್ರಿ.
2 ಕಿಲೋಮೀಟರ್.
ಇಲ್ಲ ಸರ್, ಜನ ಜಾಸ್ತಿ ಇದೆ.
150 ಕೊಡ್ತ ನೋಡ.
ನೋಡಿ ಸರ್, ಇದು ನಿಮ್ದು ಫಸ್ಟ್
ಬರ.
ಇಲ್ಲೇ ಐತ್, ನಡ್ಕೊಂಡ್
ಬಾಡಿಗೆ
ಏ, ನಡ್ಕೊಂಡ್ ಹೋಗೋಣ ಬರ್ರಿ ಮರ, ಏ
ಹೋದ್ರೆ ನಡ್ಕೊಂಡ್ ಹೋದ್ರೆ ಆಗತ್ತೆ ಒಂದ್.
ಅಲ್ಲ ಸರ್, ನಿಮ್ದು ಫಸ್ಟ್ ಬಾಡಿಗೆ ಒಂದು 200 ಆದ್ರೆ ಕೊಡ್ರಿ.
ಏ, ಬರ್ರಿ ಬರ್ರಿ, ನಡ್ಕೊಂಡ್ ಹೋಗೋಣ ಬರ್ರಿ.
ಅಲ್ಲ ಸರ್, ನಿಮ್ದೇ ಫಸ್ಟ್ ಬೋಣಿಗೆ 200 ರೂಪಾಯಿ ಕೊಡಿ ಸರ್.
ಹಾ, ನೋಡ, ಇಲ್ಲಿ ಬರಲ್ಲ.
ಇಲ್ಲ.
ಇಲ್ಲ ಸರ್, ನೋಡಿ ಸರ್.
150 ಇಲ್ಲೇ ನಡ್ಕೊಂಡ್ ಹೋದ್ರೆ ಬರಗಿದ್ರೆ ಬಾ.
150 ಕೊಡ್ತೀವಿ ಅಣ್ಣ, ಬರೋದ್ರ ಬಾ. ಏ, ನಡ್ಕೊಂಡ್ ಹೋಗೋಣ ಬರ್ರಿ.
ಏ ಬರ್ರಿ ಬರ್ರಿ ಸರ್, ಬರ್ರಿ, ಹತ್ತು ಬರ್ರಿ.
ಹೆಂಗ ಬಾ, ಹೆಂಗ?
ಬರ್ರಿ, ಹತ್ತು ಹತ್ತು
ಅಣ್ಣ, ಮತ್ ಕಿರಿಕಿರಿ ಮಾಡಂಗಿಲ್ಲಪ್ಪ.
ಕಿರಿಕಿರಿ ಮಾಡಂಗಿಲ್ಲ.
ಹತ್ತು ಸರ್, ಹತ್ತು ಸರ್.
ಏ, ಹತ್ರ ಹತ್ರ.
ಹತ್ತು ಹತ್ತು ಸರ್, ಹತ್ತು ಹತ್ರಿ
ಹ.
ಹತ್ರಿ ಹತ್ರಿ ಸರ್, ಹತ್ತು.
ಏ, ಬಾರಪ್ಪ, ಡ್ರಕ ಮ್ಯಾಲ್ ಕುತ್ಕೊಳ್ಳೋದು ನಾವು.
ಇಲ್ಲೇ ಕೂತಿದೆ ಸರ್ ಇದು ಭಾಳ ಇಲ್ಲೇ ಕೂತಿದೆ ಸರ್ ಇದು.
ಟಾಪಿನ ಮೇಲೆ ಏನೋ ಕುತ್ಕೋಬೇಕು.
ಭಾಳ ಮಸ್ತ್ ಆಟ ನೋಡಿ ಸರ್ ಇದು. 2 ನಿಮಿಷ ನೋಡಿ ಸರ್.
ಅಣ್ಣ, ಸಾವಕಾಶ ಹೋಗೋಣ ಒಂದ್ ಸ್ವಲ್ಪ, ಮತ್ತೆ ಹೆಣ್ಮಕ್ಳು ಇದಾರೆ.
ಏ ಇಲ್ಲ ಸರ್, 2 ನಿಮಿಷಕ್ಕೆ ಬಿಡ್ತೀವಿ ಸರ್.
ಏ ಅಪ್ಪ, ಸರ್ಕಳ ಮಾರ್ರೆ, ಏನ್ ಇಲ್ಲಿ ಕುತ್ಕೊಂಡ್ ನಾವ್ ಎಲ್ಲಿ ಕುತ್ಕೊಳ್ಳೋಣ ಹೇಳು?
ಹಾ ಸರ್.
ಇಲ್ಲೇ ಆಗ್ತದೆ ಬರ್ರಿ ಸರ್, ಹತ್ರಿ ಸರ್.
ಇಲ್ಲಿ ಆಗತ್ತ, ಇಲ್ಲಿ ಕುತ್ಕೊಂಡ್ಬಿಡ್ತೀನಿ ತಗೋಣ ನಾನು, ಮಧ್ಯದಾಗ ಕುತ್ಕೊಂಡ್ಬಿಡ್ತೀನಿ ನಾನು.
ಇದು ಇಲ್ಲ ಸರ್, ಭಾಳ ದೊಡ್ಡ ಸರ್ ಇದು, ದೊಡ್ಡದೇ ಸರ್ ಸೀಟ್ ಇದು.
ಹಾ.
ಭಾಳ ದೊಡ್ಡದೇ ಸರ್.
ಅಲ್ಲ ಅಣ್ಣ, ಇಲ್ಲಿ ಕುತ್ಕೊಂಡ್ಬಿಡ್ತಾಗ ನಾನು.
ಸರ್, ಐದು ಜನ ಹೋಗ್ತೀವಿ ಸರ್ ಇಲ್ಲಿ ಮುಂದೆ ನಾವು.
ಸರಿ, ಹಂಗಾಯ್ತು, ಇಲ್ಲೇ ಕುತ್ಕೊ.
ಇಲ್ಲ ಇಲ್ಲ, ಇಲ್ಲೇ ಕೂತ್ರೆ ಸರ್, ಆಯ್ತು ಕೊಡಿ. ಐದು ಜನ ಬೇಕಾ ಹೋಗ್ಬೋದು ಸರ್.
ಏ, ನಾವೆಲ್ಲ ಅಂತ ಕುತ್ಕೊಳ್ಳೋದಕ್ಕೆ ಏನ್ ಅಣ್ಣ ನೀವು ಬಾಡಿಗೆ ಮಾಡಿರ್ತೀವಿ, ನಾವ್ ಎಲ್ಲಿ ಬೇಕಲ್ಲಿ ಕುತ್ಕೋಬೋದು ಅಣ್ಣ. ನೀನ್ ಏನ್ ಅಣ್ಣ ಹಿಂಗ್ ಕಿಟ್ಕಿಟಿ ಮಾಡ್ತಿ?
ಹಂಗಾದ್ರೆ ಸರ್, ಹೆಣ್ಮಕ್ಳು ಇದ್ರ ಅಲ್ರಿ ಸರ್, ಅದಕ್ಕೆ ಸರ್.
ಅಣ್ಣ, ಹೆಣ್ಮಕ್ಳೆಲ್ಲ ನಮ್ಮಂದಾರಲ್ಲ ಇರೋದು.
ಹಾಂ ಸರ್.
ಹಾ, ಹೇಳಣ್ಣ, ಸಾವಕಾಶ ಹೇಳಣ್ಣ.
ಹಾ, ನಿಧಾನ ಹೋಗ್ತದೆ ಸರ್.
ಮಕ್ಳಿದಾರೆ, ಒಂದ್ ಸ್ವಲ್ಪ ಸಾವಕಾಶ ಹೋಗ್ರಿ.
ಇದು ಸರ್, ಇದು ಭಾರಿ ಸ್ಪೀಡ್ ಐತ್ರಿ ಸರ್ ಆಟ.
ಹಾ, ಒಂದ್ ಸ್ವಲ್ಪ ಏನಿಲ್ಲ ಅಣ್ಣ.
ಹೋಗ್ಬಿಡ್ರಿ ಮತ್ತೆ. 300 ರೂಪಾಯಿ ಮಾತಾಡ್ಲಿ, 150 ಮಾತಾಡ್ಲಿ, ಮತ್ತೆ ಅಲ್ಲಿ ಹೋಗಿ 300 ರೂಪಾಯಿ ಕೇಳಂಗಿಲ್ಲ.
ಏನಿದು
ಇಲ್ರಿ, ನಾವ್ ಒಂದೇ ಮಾತ್ ನೋಡ್ರಿ, ಹೇಳಿದ್ಮೇಲೆ ಮತ್ ನಾವು ಚೇಂಜ್ ಮಾಡಲ್ಲ ನೋಡ್ರಿ. ಯಾಕಂದ್ರೆ ಇನ್ನೊಂದ್ಸಲ ಬರ್ಬೇಕು ಸರ್ ನೀವು.
ಹೇಳ. ಆಯ್ತು
ಇವಾಗ ಜೋರಾಗಿ ಹೋಗ್ತೀವಿ ಅಂದ್ರೆ 300 ರೂಪಾಯಿ ಫೈನ್ ಹಾಕ್ತಾರೆ ನೋಡ್ರಿ ಪೊಲೀಸರು.
ಅಣ್ಣ, ನಿಧಾನಕ್ಕೆ ಹೋಗೋಣ, ಮಕ್ಳಿದಾರೆ, ಏನ್ ಅಣ್ಣ ಇಲ್ಲಿ
ಈಗ.
ಈ ಬೈಕ್ ನಾರ ಇದ್ರಲ್ಲ ಸರ್, ಅವ್ರ ಮ್ಯಾಲೆ ಬಂದ್ಬಿಡ್ತಾರೆ.
ಏ
ಅದಕ್ಕೆ ಇಲ್ಲಿ ಊರ್ ತಡೆ ಮಟ್ಟ ಸ್ವಲ್ಪ ನಿಧಾನ ಹೋಗ್.
ಹ್ಞೂನ್ರಿ, ಮತ್ತೆ ಅದಕ್ಕ ಮಕ್ಳು ಇರೋದ್ರಿಂದ ನಾವು ಟಾಟಾ ಮಾಡ್ಕೊಂಡ್ ಹೊಂಟೀವ್ರಿ ನಾವು. ಮಕ್ಳು ಇದ್ರ ನೋಡ್ರಿ, ಮಕ್ಳು ಇರೋದಕ್ಕೆಲ್ಲ ಆಟ ಅಂದ್ರೆ ಎಲ್ಲ ಏನ್ರಿ ಮತ್ತೆ ಹಂಗಾಗಿ ದೇವಸ್ಥಾನ ಹೋಗ್ಬೇಕಂತಂದ್ರೆ ಭಾರಿ ಆಟ ಮಾಡ್ತಾರ ನಮ್ಮ ಹುಡುಗರು.
ಇಲ್ಲ ಸರ್, ಈ ಆಟೋದಾಗ ಹೋಗ್ತೀರಲ್ಲ ಸರ್, ಭಾರಿ ಚಲೋ ಒಳ್ಳೇದಾಗ್ತದೆ ನೋಡಿ ಸರ್ ನಿಮ್ಗೆ.
ಹಾ
ಇದು ಆಟ ಐತಲ್ಲ ಸರ್, ಇದು ಎಲ್ಲ ಲಕ್ಕಿ ಆಟ ಸರ್ ಇದು.
ಹಾ
ಇದ್ರಾಗ ಹೋದವರೆಲ್ಲ ಭಾರಿ ಒಳ್ಳೇದಾಗತ್ತೆ ಸರ್ ಅವ್ರಿಗೆ.
ಹಾ. ಏನ್ ಮಾಡ್ತೀರಿ, ನಾವು ನಡ್ಕೊಂಡ್ ಹೋಗ್ಬೇಕಂದ್ರಿ ಈ ಹುಡುಗರು ನಡ್ಕೊಂಡ್ ಹೋಗಕ್ ಆಗಂಗಿಲ್ಲ, ಮತ್ತೆ ಆಟೋಗೆ ಹೋಗ್ಬಿಡನ್ರಿ ಅಂತಂದ್ರ
ಹೌದ್ರಿ ಸರ್, ಮತ್ತೆ ಬಿಸಿಲು ಐತಲ್ರಿ, ಚಿಕ್ಕ ಚಿಕ್ಕ ಪಾಪ ಎಲ್ಲ ಇದಾವಲ್ಲ ಸರ್, ಹಂಗಾಗಿ ಮತ್ತೆ ಆಟೋದಾಗ ಹೋಗ್ಬೇಕು ಸರ್. ನೀವು ನಡ್ಕೊಂಡು ಹೋಗ್ತೀರಿ ಅಂತ ಸರ್, ಮತ್ತೆ ಅವ್ರು ಬರ್ಬೇಕಾದ್ರೆ ಕಾಲ್ ನೋವು ಕೈ ನೋವು ಅಂತ ಸರ್, ಅವ್ರ ನೀವು ಮತ್ತೆ ಆಸ್ಪತ್ರೆಗೆ ಇಡ್ಬೇಕು ನೋಡಿ ಸರ್ 150 200.
ಸ್ವಲ್ಪ ನಿಧಾನಕ್ಕೆ ಹೋಗೋಣ, ಯಾಕೆ ಎತ್ತೆತ್ತಾಗ್ತದ ಅಣ್ಣ ಆಟ ಇದು?
ಇಲ್ಲ ಸರ್, ಇದು ರೋಡ್ ಐತಲ್ರಿ, ಈ ಫ್ಯಾನಿನ್ ಲಾರಿ ಎಲ್ಲ ಅಡ್ಡಾಡಿ ಖರಾಬ್ ಆಗ್ಬಿಡುತ್ತೆ ನೋಡಿ ಸರ್ ಇದು ರೋಡ್.
ಹಾ ಹಾ. ನೋಡ್ರಿ ನೋಡ್ರಿ
ಜೋರಾಗ್ ಹೋಗ್ರಿ ಅಣ್ಣ, ನೀವ್ ನಿಧಾನಕ್ ಹೋದ್ರೆ ನಾವ್ ಯಾವಾಗ ಹೋಗ್ಬೇಕು ದೇವಸ್ಥಾನಕ್ಕೆ?
ಇಲ್ಲ ಹೋಗೋಣ ಸರ್, 2 ಕಿಲೋಮೀಟರ್ ಇಲ್ಲೇ ಇರೋದು ಅದು, 5 ನಿಮಿಷದಾಗ ಹೋಗ್ಬಿಡ್ತದೆ ನೋಡ್ರಿ.
ಸ್ವಲ್ಪ ಜೋರಾಗೆ ಹೋಗ್ರಿ, ಯಾಕೆ ಸೆಕೆ ಆಗ್ತೈತೆ ಆಟೋದಲ್ಲಿ.
ಅಣ್ಣ, ಏಸಿ ಇಲ್ಲೇ ಅಣ್ಣ ನಿಮ್ಮ ಆಟೋದಾಗ?
ಆಟೋಗೆ AC ಬರಲ್ಲ ಸರ್, ಇದು
ಏಸಿ ಹಾಕ್ಸ್ಬೇಕ್ರಣ್ಣ ಒಂದು.
ಏಸಿ
ಕಾರಿಗೆ ಬರ್ತದೆ ನೋಡ್ರಿ ಸರ್, AC ಆಟೋಗೆ ಬರಲ್ಲ ಸರ್ ಇದು.
ಅಲ್ಲ, ಏ ನೋಡ್ರಿ, ಇದು ನಮ್ಮ ಸೆಕೆನೆ ನೀರ್ ನೀರ್ ನಮ್ಮ ಮಕ್ಳು ನೋಡ್ರಿ ಹುಡುಗರೆಲ್ಲ ನೀರ್ ಇಳಿತಾರ.
ಎಲ್ಲಾ ಕಡೆ ಓಪನ್ ಇರ್ತದಲ್ಲ ಸರ್, ಅದಕ್ಕೆ ಇದಕ್ಕೆ ಆಟ ಇಲ್ಲ ಸರ್, ಎಲ್ಲಾ ಕಡೆಗೆ ಓಪನ್ ಇರ್ತದೆ ಸರ್, ಹಂಗಾಗಿ ಇದಕ್ಕೆ AC ಬರಲ್ಲ ಸರ್ ಇದು.
ನಮ್ ಹುಡುಗರೆಲ್ಲ ಪಾಪ ಹಿಂದೆ ಕುತ್ಕೊಂಡ್ಬಿಟ್ಟಾರೆ, ಎಲ್ಲಾರ್ಗು ಸೆಕೆ ಜಾಸ್ತಿ ಆಗ್ತೈತೆ.
ಎಸಿ ಹಾಕರಂಗಿಲ್ರಿ?
ಇಲ್ರಿ ಸರ್, ಎಲ್ಲ ಓಪನ್ ಇಲ್ಲ ಸರ್, ಅವ್ರಿಗೆ ದುಡ್ಡು ಹೆಚ್ಚಾಗಿರ್ತದ ಸರ್, ಹಂಗಾಗಿ ಹಾಕ್ತಾರೆ ಸರ್ ಅವ್ರು.
ಮತ್ತೆ ಒಂದೊಂದ್ ಆಟೋದಾಗೆಲ್ಲ ಎಸಿ ಕುಂದ್ರಿಸಿರ್ತಾರಲ್ಲ. ಏನ್ ಮಾಡ್ತೀರಿ ಎಲ್ಲ, ಮಳೆ ಬಂದೈತೇನ್ರಿ ಈ ಕಡೆಗೆಲ್ಲ?
ಇರ್ಲಿ ಸರ್, ಅವೆಲ್ಲ ಶೋಕಿಗೆ ಹಾಕ್ತಾರೆ ಸರ್ ಅವ್ AC, ಅವೇನ್ ಗಾಳಿ ಬಡಿಯಂಗಿಲ್ಲ ಸರ್ ಅವ್.
ಏನ್ ಭಾರಿ ಕಷ್ಟ ಆಗ್ತೈತ್ ಬಿಡ್ರಿ ನಿಮ್ದು ಆಟ. ನೀವ್ ಏನೋ ಕಾರ್ ಕಾರ್ ಹೋದಂಗ ಹೋಗಂತೀರಿ, ಗದ್ದಕ್ ಬರ್ತೈತಲ್ರಿ.
ಸೌಂಡ್ ಜಾಸ್ತಿ ಇರ್ತವೆ.
ಇರ್ಲಿ ಸರ್, ಮುಂದೆ ಚಲೋ ರೋಡ್ ಬರ್ತ ಸರ್, ಅಲ್ಲಿ ಅಲ್ಲಿಂದ ಹೋಗತ್ ನೋಡ್ರಿ.
ಹಾ
ಇದು ಸ್ವಲ್ಪ ಎಲ್ಲ ಖರಾಬ್ ಆಗತ್ತೆ ಸರ್ ರೋಡ್, ಅಲ್ಲಿ ಮುಂದೆ ಐತಲ್ಲ ಸರ್, ಅಲ್ಲಿಂದ ಹೋಗತ್ ನೋಡ್ರಿ ನಿಮ್ಗೆ.
ಅಣ್ಣ, ಒಂದ್ ನಿಮಿಷ ನಿಲ್ಸೋಣ, ನಮ್ಮ ಹುಡುಗ ಏನೋ ಮೊಕ್ಕ ಮಾಡ್ತಾನೆ ಅಂತ ಅಣ್ಣ.
ಏನ್
ಏನ್ ಮಾಡ್ತೀಯ ಅಣ್ಣ? ಏ ಏನಪ್ಪ, ಏನ ಏನಾಯ್ತು ಮರೆಯ, ಸಣ್ಣ ಸೋಕನ ಹೋಗ ಮರೆಯ, ಏನ್ ಹೋಗು.
ನಿಲ್ಸ್ರಣ್ಣ ನಿಲ್ಸ್ರಣ್ಣ, ಇಲ್ಲ ಸ್ವಲ್ಪ ಹೋಗ್ಬರ. ಎಲ್ಲಿ ಬರ್ತಾರ ಅಲ್ಲೇ ಅರ್ಜೆಂಟ್ ಆಗಿರ್ತಾವ ಇವ್ರಿಗೆ.
ಅದೇ ಸರ್, ಕೊಡೋದ್ 150ಕ್ಕೆ ನೀವು ಏನ್ ಸರ್ ಮತ್ತೆ ಅಲ್ಲಿ ನಿಲ್ಸಿ ಇಲ್ಲಿ
ಏ ಮತ್ ಏನ್ ಮಾಡ್ತೀರಿ?
ಇರ್ಲಿ ತಗೊಳ್ರಣ್ಣ, ಮತ್ತೆ ಅವ್ರು ಇಳ್ದ ಬಂದಾಗ ಏನ್ ಮಾಡಕ್ಕಾಗುತ್ತೆ ಹೇಳ್ರಿ.
ನಿಲ್ಸಿ ಸರ್. ಇನ್ನು ಒಂದ್ 5 ನಿಮಿಷ ತಡ್ಕೊಳಕ್ ಆಗದೇನ್ರಿ ಸರ್ ನೀವು?
ಅಲ್ ಸರ್, ಸಂಡಸ್ ಅಲ್ರಿ ಅದು, ನೀವ್ ಅಂದ್ರೆ ಹೆಂಗ್ರಿ?
ಹುಡುಗ ಹೇಳ್ಬೇಕು ಸರ್.
ಹಂಗ ಅನ್ನಂಗಿಲ್ಲಣ್ಣ, ನೀನು ಬಾಡಿಗೆ ಕರ್ಕೊಂಡ್ ಬಂದಿದ್ ನಾವು.
ಏ ಹುಡ್ಗ, ಏ ಜಲ್ದಿ ಬಾರೋಪ.
ಏ ಹತ್ರಿ ಸರ್, ನಾವ್ ಇನ್ನೊಂದ್ ಬಾಡಿಗೆ ಹೋಗೋದೈತ್ ಹತ್ರಿ.
ಏ ಮತ್ ಏನ್ ಮಾಡ್ತೀರಿ ಮತ್ತೆ ಅವನು?
ಇರ್ಲಿ ತಗೊಳ್ರಣ್ಣ, ಅಡ್ಜಸ್ಟ್ ಮಾಡ್ಕೊಳ್ರಿ. ಏನೋ ಮತ್ತೆ ಅರ್ಜೆಂಟ್ ಆಗೈತಂತ ನಿಲ್ಸಿದ್ವಿ ಅಷ್ಟೇ.
ಮತ್ ಏನ್ ಮಾಡ್ತೀರಿ ಮತ್ತೆ ಅವನು? ಮತ್ತೆ ಬ್ಯಾರೆ ಬಂದಿದ್ರೆ ನಿಲ್ಸ್ಬೋದಾಯ್ತು, ಇಲ್ಲ ಹಂಗಂದ್ರೆ ಮತ್ತೆ ಸಂಡಸ್ ಬಂದತ್ ಅಂತನ್ರ ಹುಡ್ಗ.
ಚಪ್ಲಿ ಬಿಟ್ಟ ನೋಡಮ್ಮ, ಒಂದ್ ಚಪ್ಲಿ ಕೆಳಗ್ ಬಿಟ್ಟ ನಾನು ಏನ್
ಏನ್ರಿ ಸರ್, ಆಟೋನೇ ಚಾಲು ಆಗಲ್ರಿ.
ಏ ಏನ್ ಇದು ಆಟ ಇಳಿಯಂಗಿಲ್ಲ, ನಾಡ್ದು ಹೋಗಲ್ಲ ಏನತ್ತಾಗ? ಏನ್ ಕಟ್ ಕಟ್ ಆತ ಮರ?
ಇರ್ರಿ ಸರ, ನೋಡ್ತೀನಿ ರೀ,
ಯಾಕಣ್ಣ ಏನಾಯ್ತು ನಿಮ್ ಗಾಡಿಗೆ?
ಏ ಬಿಡು ಮರ, ಏನ್ ಕಟ್ ಕಟ ಮಾಡ್ತೀನಿ
ನೋಡ್ತೀನಿ ರೀ.
ಇರ್ಲಿ ಬಿಡ್ರಿ, ನಾವ್ ಇಲ್ಲೇ ಇಳ್ಕೊಂಡ್ ಬಿಡ್ತೀವಿ.
ನೀನು?
ಇಲ್ಲಿ ವೈರ ಕಟ್ಟಾಗ್ತದಲ್ರಿ ಸರ್, ಇದು ಗೇರ್
ಏ ಏ ಏ ನಡ್ಕೊಂಡು ಹೋಗ್ ಬರ್ರಿ.
ಈ ಗೇರ್ ಬೇರೆ ಕಟ್ಟಾಗಿದೆ ಸರ್ ಇದು.
ಏ ಬಿಡ ಬಾ. ಏ ಏನಪ್ಪ ಯಪ್ಪ, ನೀನ್ ಮಧ್ಯದ ತಂದು ಇಲ್ಲೇ ಕಾಡ್ನಾಗ ಬಿಟ್ಟಿರಂತಲ್ಲ.
ಅದು ಸರ್.
ಏನ್ರಣ್ಣ ನೀವೆಲ್ಲಂದ್ರ ಅಲ್ಲೇ ಇಳ್ಸ್ಬಿಟ್ರೆ, ನಾವ್ ಕಾರ್ನಾಗ ಇಳ್ಸ್ಬಿಟ್ಟಿರ್ ಮೊದ್ಲೇ ತಗೊಂಬಂದು.
ಏ ಇಂಥ ಆಟ ಯಾಕೆ ಆಡ್ಕೊಂಡ್ಬಿಡ್ತೀಯಪ್ಪ? ಏ ನಡ್ರಿ ಬಾ, ನಡ್ಕೊಂಡು ಹೋಗ್ ನಡ್ರಿ, ನಡ್ಕೊಂಡು ಹೋಗ್ರಿ.
ಹೋಟ್ಲೆಲ್ಲ
ಇರ್ರಿ ಸರ್, ಎರಡೇ ನಿಮಿಷ ರೀ, ರೆಡಿ ಮಾಡ್ತೀವಿ.
ಏ ಅಲ್ರಿ, ಬಿಸ್ಲು ನೋಡ್ರಿ ಹೆಂಗೈತೆ ಈಗ.
ಇಲ್ಲ ಸರ್, ಎರಡೇ ನಿಮಿಷ ಸರ್.
ಈಗ ಮಾತಾಡ್ರಿ ಮೈಕ್ ಹೆಚ್ಚು.
ಇಲ್ಲ, ನೀವಾದ್ರೂ ಹೇಳ್ರಿ ಮೇಡಮ್, ಎರಡೇ ನಿಮಿಷ
ಏ ಬಿಸ್ಲು.
ಅಲ್ಲಣ್ಣ, ಇಲ್ಲಿ ಅಡವೆ ತಂದ್ ನಿಲ್ಸಿದ್ರ ಒಂದು ಹೋಟ್ಲನ ಇಲ್ಲ ಇಲ್ಲಿ.
ಸರ್, ರೆಡಿ ಮಾಡ್ತೀವಿ. ಅಲ್ಲ, ನೀವಾದ್ರೂ ಹೇಳಿ ಮೇಡಮ್, ಎರಡೇ ನಿಮಿಷ ಹೇಳ್ರಿ.
ಏನಾರ ತಿನ್ಕೊಂಡು
ಹಾ,
ಎರಡೇ ನಿಮಿಷ ಸರ್, ರೆಡಿ ಮಾಡ್ತೀನಿ ಸರ್.
ಹೋಟ್ಲ ಬೇರೆ ಬೀಗ ಹಾಕೈತೆ.
ಎರಡೇ ನಿಮಿಷ ಸರ್, ರೆಡಿ ಮಾಡ್ತೀನಿ.
ಏನ್ ನೋಡ್ರಿ ನಾವ,
ಅಲ್ಲ, ಹೋಟ್ಲನ ತೆಗ್ದಿದ್ರೆ ಬೀಗ.
ಇಲ್ಲ ಇಲ್ಲ, ಎರಡೇ ನಿಮಿಷ ಸರ್, ರೆಡಿ ಮಾಡ್ಬಿಡ್ತೀವಿ ಸರ್.
ಅಲ್ಲ ನೋಡ್ರಿ, ಇಲ್ಲಿ ಹುಡುಗರು ಹೇಳ್ತಾರೆ, ನೀವು ಮಧ್ಯದಾಗೆ ಕಾಡ್ನಾಗ ತಂದ್ ಬಿಟ್ಟಿರಲ್ರಿ.
ಇಲ್ಲ ಸರ್, ಇಲ್ಲ, ನಿಮ್ದೇ ಫಸ್ಟ್ ಗೋಣಿಗಿರಿ, ಹಂಗ್ ಕಿರಿಕಿರಿ ಮಾಡ್ಬೇಡ ಸರ್.
ಬಿಸಿಲ್ ಜಾಸ್ತಿ ಆಗ್ಬಿಡ್ತಾನ ಎಲ್ಲ, ನೀವ್ ನೆಳ್ಳಗಾರ ನಿಲ್ಸಿದ್ರ.
ಏನಣ್ಣ ಒಟ್ಟು ಹಳ ಕೆಟ್ಟ ಬಿಸ್ಲಿಗ್ ತಂದ್ ನಿಲ್ಸಿದ್ರಿ.
ಇಲ್ಲ ಇಲ್ಲ ಇಲ್ಲ, ರೆಡಿ ಮಾಡ್ತೀನಿ ಸರ್, ಎರಡೇ ನಿಮಿಷ ರೀ.
ಏ ಅವ ಇದೊಂದು ಆಗಂಗಿಲ್ಲ, ಹೋಗೋಣ, ಹುಡುಗರು ಅಳ್ತಾರೆ.
ಹಾ, ಹೋಗಣ ನಡ್ರಿ ಅತ್ತಾಗ ನಡ್ಕೊಂಡೆ.
ಏ
ಇಲ್ಲ ಸರ್, ಸರ್ ಆಯ್ತು ಸರ್, ಆಯ್ತು ಆಯ್ತು, ಹತ್ರ ಸರ್, ಹತ್ರ ಸರ್.
2 ರೂಪಾಯಿ ಕೊಟ್ಟು ಹೋಗೋಣ
ಏ ಏ ಹತ್ತ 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 ಹತ್ತ
ಏ ಹತ್ರ ಸರ್, ಹತ್ರ ಸರ್.
ಆಯ್ತೇನ್ರಣ್ಣ,
ಹತ್ತ ಹತ್ತ.
ಏ ಹತ್ರ ಸರ್.
ಬರ್ರಿ ಬರ್ರಿ, ಹತ್ ಬರ್ರಿ.
ಕಟ್ಕಟ್ಟೆ ಮರೆ, ನಡ್ಕೊಂಡೆ ಬಂದ್ಬಿಡೋದಾಯ್ತು.
ಇಲ್ಲ ಸರ್, ಆಗಿ ಬರ್ತದೆ ಸರ್ ಇದು.
ಇರ್ಲಿ ಬರ್ರಿ ಅತ್ತಾಗ, ಸ್ಟಾರ್ಟ್ ಮಾಡಾರ.
ಏನು
ಆಯ್ತು ಸರ್, ಹತ್ರ.
ನಡ್ರಿ, ಮುಂದೆ ನಡ್ರಿ ಸರ್.
ಏ ಆಯ್ತು ಆಯ್ತು, ಹತ್ರ.
ನಾವ್ ಹಿಂದೆ ಏನಾನ ಬರೋದೇನು ಸರ್?
ಇಲ್ಲ ಸರ್, ಹತ್ರ ಇಲ್ಲ, ಹತ್ರ ಸರ್.
ಮ್ಯಾಲೆ ಸೆಕೆಂಡ್ ಸರ್, ಮ್ಯಾಲೆ ಹತ್ಬಿಡ್ಲಿ ನಾನು.
ಈಗ ಇಲ್ಲ ಸರ್, ಮ್ಯಾಲ ಹತ್ತಂಗಿಲ್ಲ ಸರ್,
ಇರ್ಲಿ ಬರ್ರಿ ಅಂಕಲ್, ಸ್ಟಾರ್ಟ್ ಆಗೈತ್ ಬರ್ರಿ.
ಅಲ್ಲ ಸರ್, ಹಿಂಗ್ ನಿಂತ್ಕೊಂಡ್ಬಿಡ್ತೀನಿ
ಪೊಲೀಸರು ಹಿಡಿತಾರೆ ಸರ್ ಮ್ಯಾಲ ಹತ್ತಿದ್ರೆ.
ಇರ್ಲಿ ಬರ್ರಿ ಅಂಕಲ್, ಕುತ್ಕೊ ಬರ್ರಿ.
ಸರ್, ಪೊಲೀಸರು ನಮ್ಗೆ ಹೊಡಿತಾರೆ ಸರ್ ಮ್ಯಾಲ ಹತ್ತಿದ್ರೆ. ನೀವು ಹಂಗೆ ಇಲ್ಲ ಸರ್, ಇದು ಇಲ್ಲ ಸರ್, ಇದು ಲಗೇಜ್ ಆಯ್ತಲ್ಲ ಸರ್, ಇದು ಪ್ಯಾಸೆಂಜರ್ ಸರ್.
ಅಲ್ಲ ಸರ್, ಹಿಂಗ್ ಗಾಳಿ ಗಾಳಿ ಬರ್ತದೆ ಸರ್, ಸೆಕೆ ನೋಡ್ರಿ ನೀರು. ಅಲ್ರಿ, ಹಿಂಗ್ ಹಿಡ್ಕೊಂಡ್ ಸರ್, ಹಿಂಗ್ ಹಿಡ್ಕೊಂಡ್.
ಇಲ್ಲ ಸರ್, ಇಲ್ಲ ಇಲ್ಲ, ಒಳಗೆ.
ಅಲ್ಲ ಸರ್, ಸ್ವಲ್ಪ ಮುಂದೆ ನಡ್ರಿ ಸರ್, ನಾವು ಹಿಡ್ಕೊಂಡ್ಬಿಡ್ತೀವಿ.
ಏ ಇಲ್ಲ ಸರ್, ಒಳಗೆ ಒಳಗೆ ಹತ್ತಿ ಸರ್.
ಅಲ್ಲ ಸರ್, ಅಲ್ಲ ಸರ್, ಹಿಂಗ್ ಕುತ್ಕೊಂಡ್ಬಿಡ್ತೀನಿ ಮ್ಯಾಲೆ ಮ್ಯಾಲೆ.
ಸರ್ ಇಲ್ಲ ಸರ್, ಇಲ್ಲ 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 ಸರ್, ಇಲ್ಲ, ನಮ್ ರೊಕ್ಕ ಕೊಟ್ಟು ಹೋಗ್ತೀವಿ ಸರ್, ನೀವು ಹಿಂಗೆಲ್ಲ ಮಾಡಿ.
ಅಲ್ರಿ, ಸೆಕೆ ರೀ, ಗಾಳಿ ನೋಡ್ರಿ.
ಇಲ್ಲ ಸರ್, ಇದು ಭಾರಿ ಚೆನ್ನಾಗಿದೆ ಸರ್ ಒಳಗಿದೆ.
ಸರ್, ನೀವು ನೋಡ್ರಿ, ಸೀಟ್ ಎಲ್ಲ ನೋಡ್ರಿ ಹೆಂಗೈತಿ.
ಇಲ್ಲ ಸರ್, ಇಲ್ಲ ಇಲ್ಲ, ಹಂಗಾಗ ಸರ್ ಇದು ಯಾಕೆ ಬಾರಿ ಲಕ್ಕಿ
ಸೀಟ್ ಎಲ್ಲ ಒಂಥರ ಇಲಿ ತಿನ್ನಂಗ ಆಗೈತಲ್ರಿ.
ಹಂಗ ಹಂಗ ಹತ್ತಂಗಿಲ್ಲ ಸರ್ ನೀವು.
ಎಲ್ಲ
ಇಲ್ಲ ಸರ್, ಹಂಗ ಹತ್ತಂಗಿಲ್ಲ ಸರ್. ಹಂಗೆ ಸರ್, ಹಿಂದೆ ಪೊಲೀಸ್ ಜೀಪ್ ಬರ್ತದೆ ಸರ್, ಹಂಗ
ಇರ್ಲಿ ಬರ್ರಿ ಅಂಕಲ್, ಇಲ್ಲೇ ಕುತ್ಕೊ ಬರ್ರಿ.
ನಾನು
ಹತ್ತಂಗಿಲ್ಲ ನೀವು. ಇಲ್ಲ ಇಲ್ಲ ಇಲ್ಲ, ಬರ್ರಿ ಸರ್, ಇಲ್ಲ ಬರ್ರಿ ಸರ್.
ಹಿಂದೆ.
ಸರ್, ಪೊಲೀಸ್ ಜೀಪ್ ಬರಕತ್ತ ಸರ್ ಅಲ್ಲಿ. ಇಲ್ಲ ಇಲ್ಲ, ಹಂಗ್ ಬರಲ್ಲ ಸರ್.
ಬರೋಣ, ಗಾಳಿ ಬರ್ತದ.
ಇಲ್ಲ ಸರ್, ಹಿಂದೆ ಹತ್ತಂಗಿಲ್ಲ ಸರ್. ಆದ್ರೆ ನಾವೇನು 3 ಸೀಟ್ ಹಾಕಿ ಸರ್.
ಅಲ್ಲ, ಗಾಳಿ ಬರ್ತದ, ಗಾಳಿ.
ಇಲ್ಲ ಇಲ್ಲ ಇಲ್ಲ, ಬರ್ರಿ ಸರ್, ನೀವು ಬರ್ರಿ ಬರ್ರಿ.
ಏನ್ ಕಟ್ಕಟ್ಟೆ ಬರ್ತದ?
ಇಲ್ಲ ಸರ್, ಬರ್ರಿ ಸರ್, ಹಂಗ್ ಮಾಡ್ಬೇಡ್ರಿ. ಈಗ 2 ಕಿಲೋಮೀಟರ್ ಸರ್ ಇರೋದು.
ಅಣ್ಣ, ಹಿಂಗ್ ಕುತ್ಕೊಬೋದ ಅಣ್ಣ ಹಿಂಗೆ?
ಹಂಗ ಸರ್, ನೀವು ಒಳಗೆ ಹಾಕಿ ಸರ್, ಸಾಕು, ಒಳಗೆ ಹಾಕಿ ಸರ್. ಯಾಕೆ ಹಂಗ್ ಮಾಡ್ತೀರಿ?
ಅಲ್ಲ ಅಲ್ಲ, ಗಾಳಿ ಹಿಂಗೆ ಸ್ವಲ್ಪ.
ಹಂಗ್ ಬರಲ್ಲ ಸರ್, ಇದು ಪೊಲೀಸ್ ಜೀಪ್ ಬರಕತ್ತ ಸರ್ ಹಿಂದ್ಗಡೆ.
ಅಲ್ಲ, ಫುಲ್ ಜೀಪ್ ಬಂದಿಟ್ಟು ಹಿಂಗೆ ಇರ್ತದೆ ಅಣ್ಣ.
ಏ, ಹಂಗ್ ಬರಂಗಿಲ್ಲ ಸರ್. ಅಲ್ಲಿ ಕ್ಯಾಮ್ರಾದಾಗ ನೋಡ್ತಾರೆ ಸರ್ ಅವ್ರು.
ಅಲ್ಲ ಅಣ್ಣ, ಗಾಳಿ ಅಣ್ಣ, ಏನಣ್ಣ ಸೆಕೆ ನೋಡೋಣ.
ಇಲ್ಲ ಸರ್, ಇವಾಗ ಐತಾ ಸರ್, ಪೊಲೀಸರು ಅಗ್ದು ಎಲ್ಲ ಕ್ಯಾಮ್ರಾ ಮಾಡ್ಬಿಡ್ತಾರೆ ಸರ್. ಕ್ಯಾಮ್ರಾದಾಗ ವಿಡಿಯೋ ಮಾಡ್ಬಿಡ್ತಾರೆ ಸರ್.
ಹಂಗಲ್ಲ ಅಣ್ಣ, ನಾನು ಹಿಂಗ್ ಕುತ್ಕೊಂತಾಣ ಹಿಂಗೆ ಗಾಳಿಗೆ.
ಏ ಹಂಗ್ ಬರಲ್ಲ ಸರ್ ಅದು. ಇಲ್ಲ ಸರ್, ನೀವೇನು ಸ್ವಲ್ಪ ಒಳಗ್ ಕರ್ಕೊಳ್ಳಿ ಮನೆಯವ್ರು. ಇವ್ರು ಏನ್ ನೋಡ್ರಿ, ಇವ್ರು ಹೇಳಿದ್ ಕೇಳಬಾರ್ದು.
ಅಣ್ಣ, ಏನು ಕಟ್ಕಟ್ಟೆ ನೋಡಿ, ಏನು ಕಟ್ಕಟ್ಟೆ.
ಅಲ್ಲ, ಇವ್ರು ಏನ್ ಹೇಳಿದ್ರು ಕೇಳಬಾರ್ದು ನೋಡ್ರಿ ಇವ್ರು ಸ್ವಲ್ಪ.
ಪಾಪ ಅವ್ರು ಅಷ್ಟೇ ಹೇಳ್ತಾರೆ, ಫೈನ್ ಹಾಕ್ತಾರಂತ
ಅಲ್ಲ, ಗಾಳಿ ಬೇಕಲ್ಲ, ಅದಕ್ಕೆ ಹಿಂಗ್ ಕೂತಾಳ
ಫಸ್ಟ್ ಹಿಂಗೆ ಹಿಂಗ್ ಕಿರಿಕಿರಿ ಮಾಡಿ ಸರ್, ಹಗ್ಲಲ್ಲಿ ಹಿಂಗೆ ಆಗ್ಬಿಟ್ಟೆ ಸರ್ ನಮ್ಗೆ.
ಏ ಗಾಳಿ ಬರ್ತೈತ್ ಬರ್ರಿ ಅಂಕಲ್.
ಅಲ್ಲ ಅಣ್ಣ, ಹಿಂಗ್ ನಿಂತ್ಕೊಂಡ್ಬಿಡ್ತೀನಿ.
ಅಲ್ಲ, ನೀವು ಫಸ್ಟ್ಗೆ ಕಿರಿಕಿರಿ ಮಾಡಿದ್ರೆ ಹಗ್ಲಲ್ಲಿ ಹಿಂಗೆ ಆಗ್ಬಿಟ್ಟೆ ಸರ್
ಆತಣ ಆತಣ ಅಂತ ಏನಣ್ಣ, ನಾವು ಕಿರಿಕಿ ಗಾಳಿ ನಡ್ಕೊಂಡ್ ಹೋದ್ರೆ ಗಾಳಿ ಸಿಗ್ತತಿ ಏನ್ ಅಣ್ಣ ಅಂತಂದ್ರೆ ಯಾವ ಏನ ನಿಮ್ಮ ನಮ್
ಇದೆ ಸರ್, ಅಲ್ಲಿ ಇದು ಅಪ್ಪ ಐತಲ್ಲ ಸರ್, ಇದು ಇಳಿಯೋಕೆ ನಿಮ್ ದೇವಸ್ಥಾನ ಬರ್ತದೆ ನೋಡ್ರಿ.
ಅಣ್ಣ ಮತ್ತೆ ದಬ್ಬದ್ ಮಾಡ್ಕೊಬೇಡ, ನಾವು ದಬ್ಬದಿಲ್ಲ ನೋಡ್ರಿ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇನ್ನೇನ್ ಬರ್ತದ ನೋಡ್ರಿ ಈಗ.
ಹಾ, ಮತ್ತೆ ಇಲ್ಲೇ ನಿಲ್ಸಿದ್ರೆ ಮತ್ತೆ ಅಲ್ಲಿ ಹಬ್ಬ ಐತಂತ ದಬ್ರ ಅಂತ ಏನ್ ಮಾಡಕ? ಹಾ, ಮತ್ತೆ ನಾವು ಇಲ್ಲ ನಾಡ್ದು ಹೋಗ್ಬಿಡ್ತೇವಣ್ಣ, ಮತ್ತೆ 150 ರೂಪಾಯಿ ರೊಕ್ಕ ಹೋದ್ ಬಿಡ್ಬೇಕಂತ ನಮ್ಮ ಹುಡುಗರು ಇನ್ನೇನ್ ಮಾಡಕ್ಕಾಗತ್ತೆ
ಸರ್? ಇಲ್ಲಿ ಎರಡು ದೇವಸ್ಥಾನ ಇದೆ ಸರ್, ಅದು ದುರ್ಗಮ್ಮ ಅಂತ. ನೀವು ಯಾವ ದೇವಸ್ಥಾನ ಹೇಳಿ ಸರ್, ಹೇಳಿ ಸರ್.
ಅಣ್ಣ? ಈ ದುರ್ಗಮ್ಮ ದೇವಸ್ಥಾನ ನಾವು ಹೇಳ್ತೇವೆ.
ಸರ್, ನಾವು ಈ ದುರ್ಗಮ್ಮ ಅಂದ್ರೆ ಸರ್, ಅದಕ್ಕೆ 150 ರೂಪಾಯಿ ಒಪ್ಕೊಂಡಿವಿ ಸರ್.
ಇಲ್ಲ ಅಣ್ಣ, ಏನಣ್ಣ ಕಿರಿಕಿರಿ
ಇಲ್ಲ ಅಣ್ಣ, ನೀವ್
ಇಲ್ಲ ಸರ್,
ಮಾಡ್ತೀನಿ ನಾನು ದುರ್ಗಮ್ಮನ ದೇವಸ್ಥಾನ ಅಂತ ಹೇಳಿದೀನಿ, ಮತ್ತೆ
ಆಗ್ಲೇ ಹತ್ತಿ ಅಣ್ಣ, ನಾವ್ ಕೇಳಿ ಹತ್ತಿದ್ದು.
ನಾವ್ ಅದ್ ಕೇಳೇ ಹಣ ಹತ್ತಿರೋದು.
ನಿಲ್ಲಿಸ್ತೀರಲ್ಲ.
ಸರ್, ಆ ದುರ್ಗಮ್ಮ ಅಂದ್ರೆ 200 ರೂಪಾಯಿ ಕೊಡಿ
ಏ ಇಲ್ಲ ಸರ್, 150 ರೂಪಾಯಿ ನಾವ್ ಹೇಳಿದ್ವಿ.
ಇಲ್ಲ ಇಲ್ಲ ಅಣ್ಣ, ನೀವು ಇಲ್ಲೇ ಇಳಿಸ್ರಿ, ಬೇಕಾದ್ರೆ ನಾವ್ ನಡ್ಕೊಂಡೆ ಹೋಗ್ಬಿಡ್ತೀವಿ.
ಸರ್. ನಾವು ಈ ದುರ್ಗಮ್ಮ ಅಂತ ಮಾಡಿ ಸರ್, ಮತ್ತೆ ನಾವು ಅದು 4 ಕಿಲೋಮೀಟರ್ ಸರ್ ಅದು.
ನಾವೇನ್ ಹೇಳಿದ್ವಿ? ದುರ್ಗಮ್ಮನ ದೇವಸ್ಥಾನ ಅಂತ ಹೇಳಿದ್ವಿ.
ಅದೇ ನೀವು ಸುಳ್ಳು ಯಾಕೆ ಸರ್ ನೀವು 2 ಕಿಲೋಮೀಟರ್ ಅಂತ ಹೇಳ್ತೀರಿ?
ಇಲ್ಲ ಇಲ್ಲ ಅಣ್ಣ, ನಾವ್ ಅಷ್ಟೇ ಮಾತಾಡಿರೋದು.
ಏನ್ ಕಿರಿಕಿರಿ ಮಾಡ್ತೀರ ಅಪ್ಪ? ನಾವು ಅದಕ್ಕೆ ನೀವು ಇಳಿದು ಹೋಗಿ ನಡ್ಕೊಂಡು ಹೋಗ್ತೀವಿ ಅಂದ್ರೆ ನೀವು ಇದು ಮಾಡ್ತೀರಿ.
ಆಗ ನೀವು ಅದು 50 ರೂಪಾಯಿ ಕೇಳಿಸ್ಬೇಕು
ಇಲ್ಲ ಇಲ್ಲ, ಅಷ್ಟೇ ನಾವ್ ಮಾತಾಡಿವಲ್ಲ.
ಇಲ್ಲ ಅಣ್ಣ, ನಾವ್ ಕೇಳಿ ಮಾತಾಡಿ ಹತ್ತಿರೋದು ಒಂದೇ ಸಲ.
ಅಲ್ಲಮ್ಮ, ಇಲ್ಲಿ 2 ಕಿಲೋಮೀಟರ್ ಅಂತ ಹೇಳಿ ನೀವು ಅದು 4 ಕಿಲೋಮೀಟರ್ ಐತ್ರಿ ಅದು.
ಇಲ್ಲ ತಗೊಳ್ರಿ, ನಾನ್ ಸ್ವಲ್ಪ ಆಯ್ತು ಅಷ್ಟೇ.
ಯಾವ ನಾನು ಅವಾಗ ಹೇಳಿಲ್ಲ, ನಡ್ಕೊಂಡು
ಇರ್ಲಿ
ನಾವು ಕೇಳಿ
ಹೋಗಂದ್ರ ಅಂತ.
ತಗೊಳ್ರಿ, ಹೋಗ್ತಾರ, ಹೋಗ್ರಣ.
ಹತ್ತಿರೋದು, ನಾವ್ ಕೇಳಿ ಹತ್ತಿರೋದು.
ಇಲ್ಲ ಸರ್, ಹೋಗ್ತೀನಿ ಸರ್.
ಅಲ್ಲಣ್ಣ, ಈಗ 150 ಬದಲು ಬರೇ 2 ರೂಪಾಯಿ ಕೊಡ್ತೀವಿ.
ಇರ್ಲಿ ಹೋಗ್ರಣ, ಇರ್ಲಿ.
ಸೀದಾ ನಡ್ಕ ಹೋಗ್ಬಿಟ್ಟು
ಇಲ್ಲ ಇಲ್ಲ
ಯಾವ ಏನ್ ಕಿರಿಕಿರಿ ಮಾಡ್ತೀರಿ? ಅದಕ್ಕೆ ನಡ್ಕೊಂಡು ಹೋಗ.
ಇಲ್ಲ ಸರ್, ಹೋಗ್ತೀನಿ ಹೋಗ್ತೀನಿ ಸರ್,
2 ರೂಪಾಯಿ ಕೊಡ್ತೀವಿ, ಇಲ್ಲಾಂದ್ರೆ 5 ರೂಪಾಯಿ ಕೊಡ್ತೀವಿ.
ಯಪ್ಪ ನಡಿ ಮರೆ, ಏನ್ ಕಿರಿಕಿರಿ ಮಾಡ್ತೀಯಪ್ಪ? ನಾವ್ ಅದಕ್ಕೆ ನಡ್ಕೊಂಡು ಹೋಗ್ತೇವೆ ಅಂದ್ರೆ ಈ ಹೆಣ್ಮಕ್ಳ ಸಂಬಂಧ ನಾವು ಆಟ ಮಾಡಿದಂಗ ಆಗ್ತದೆ ನೋಡ್ರಿ.
ಹೋಗ್ತೀನಿ ಹೋಗ್ತೀನಿ ಸರ್, ಹೋಗ್ತೀನಿ.
ಹೋಗ್ಲಿ ಬಿಡ್ರಿ, ಪಾಪ ಹೋಗ್ತಾ
ಎದಕ್ಕೆ ಬಂದು ನಂಗೆ ತೀರಕ್ಕೆ.
ಹೋಗ್ತಾ ಇದಾರೆ.
ಏ ಏನ್ ಕಿರಿಕಿರಿ ಮಾಡ್ತೀಯ ಮರೆ? ಬೆಳಿಗ್ಗೆ ಬೋಣಿಗೆ ಅಂತೀನಿ ನೀನು, ಆಮೇಲೆ ಈ ಹೆಣ್ಮಕ್ಳ ಸಂಬಂಧ ನಾವು ಆಟ ಮಾಡಿದಂಗ ಆಗ್ತಿಲ್ಲ, ನಡ್ಕೊಂಡು ಹೋಗಂತಂದ್ರೆ ಇವ್ರು ಕೇಳಂಗಿಲ್ಲ. ಏನ್ ಮಾಡ್ತೀರಿ?
ನಾವು ಬಿಸ್ಲಾಗಿತ್ತಲ್ಲ, ಅದಕ್ಕೆ ಬಾಡಿಗೆ ಮಾಡ್ತೀವಿ ಅಂತ ಮಾತಾಡಿದ್ವಿ.
ಯಾವ ಏನ್ ಸುಸ್ತಾಗತ್ತೆ? ಈ ಫ್ಯಾನ್ ಇಲ್ಲ ಏನಿಲ್ಲ ಆತ.
ಬಿಸ್ಲು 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 ನೋಡ್ತಾ
ಹಲೋ ಹಲೋ, ಹಾ ಹೋಗ್ತಾ ಇದ್ದೀನಿ ಸರ್. ಹಾ ಹಲೋ, ಹಾ ಹೇಳಿ ಸರ್.
ಏ ಯಪ್ಪ ನಡಿ ಮರೆ, ನೀನ್ ಫೋನ್ ಮಾತಾಡ್ಕೊಂಡ್ ನಿಂತ್ಕೊಂಡ್ ನಮ್ಗೆ ಲೇಟ್ ಆಗತ್ತೆ, ಇಳಿದ್ ಬಿಡೋಣ ಏನತ್ತಾಗ.
ಹೌದಾ ಸರ್? ಹಾ ಸರ್, ಸರ್ ಏ ಹೋಗ್ತೀನಿ ಸರ್, ಹೋಗ್ತೀನಿ.
ಏನ್ ಕಿರಿಕಿರಿ ಮಾಡ್ತಾನ ಮರೆ ನೋಡ್ರಿ.
ಇಲ್ಲ ಹೋಗ್ತೀನಿ ಸರ್, ಹೋಗಿ ಸರ್, ಹೋಗಿ
ಅಲ್ಲ ಮುಂದ್ ಹೋಗ ಮರೆ ಅಂದ್ರೆ ಹಿಂದ್ ಹೋಗ್ತೀಯಪ್ಪ, ಏನ್ ಮಾಡ್ಬೇಕು?
ಸರ್, ಹೋಗ್ತೀನಿ ಸರ್. ಹಲೋ ಸರ್, ಇದು ಯಾವ ಫೋನ್?
ಏ ಯಪ್ಪ ಏನ್ ಫೋನ್ ಬರತ್ತೋ ಮರೆ, ಮತ್ತೆ ಇಳಿದ್ ಬಿಡ್ರಿ.
ಅಣ್ಣ ನಡ್ರಣ, ಇರ್ಲಿ, ನಾವ್ ಇಲ್ಲಿ
ಏನ್ ಕಿರಿಕಿರಿ ಬರ್ತೈತಿ ಇದು?
ಹೋಗ್ರಣ, ನಿಮ್ ಆಟೋ ಹಿಂದಕ್ಕೆ ಹೋಗ್ತಾ ಇದ್ದೀವಿ.
ಹಲೋ ಹಲೋ,
ನೋಡ್ರಿ ನಮ್ ಹುಡುಗ ಅಳ್ತೈತೆ, ಹೇಳಿ
ಹಾ ಬರ್ತೀನಿ.
ನೋಡ್ರಿ, ನಮ್ ಹುಡುಗಿ ಅಳ್ತೈತಿ, ಈಗ ಇಳಿದು ಬಿಡ್ರಿ, ಇಳಿದು ಬಿಡ್ರಿ, ಬೇಡ ಬೇಡ.
ಇಲ್ಲ ಇಲ್ಲ, ಹತ್ತು ಹತ್ತು ಸರ್. ಇಲ್ಲ ಹತ್ತು ಸರ್, ಹತ್ತು ಸರ್.
ಅಲ್ರಣ್ಣ, ನೀವ್ ಮುಂದೆ ಹೋಗ್ರಂದ್ರೆ ಹಿಂದಕ್ಕ ಬರ್ತೀರಲ್ಲ, ನಾವು ಇಳ್ದು ಬಿಡ್ತೀವಿ ತಗೊಳ್ರಿ ಇಲ್ಲೇ.
ಇಲ್ಲ ಹೋಗ್ತದೆ, ಹತ್ತು ಸರ್, ಇಲ್ಲ
ಅಲ್ಲಿ 2 ತಾಸು ತಗಂತಪ್ಪ, 2 ಕಿಲೋಮೀಟರ್ ಹೋಗಿ 2 ತಾಸು ತಗಂತಿ.
ಅದೇ
ಇಲ್ಲ ಹತ್ತು ಸರ್,
ನಮ್ ಹುಡುಗಿ ನೋಡಿ ಅಳ್ತತಿ.
ನೀವ್ ನಾವ್ 150 ಕೂಡ ಕೊಡೋದಿಲ್ಲ ನೋಡ್ರಿ ಆಮೇಲೆ.
ಇಲ್ಲ ಹತ್ತು ಸರ್, ಹೋಗ್ತದೆ
ಇಲ್ಲಿ ಇಲ್ಲಿ ಹಾಕ್ಬಿಡ
ಇಲ್ಲ ಹತ್ತು ಸರ್, ಹತ್ತು ಸರ್, ಹತ್ತು ಹೋಗ್ತದೆ ಸರ್.
ಅಲ್ಲೇ ಹತ್ಬಿಟ್ರೆ ಬಾರಪ್ಪ ನೀನ್ ಇಲ್ಲ ತಮ್ಮ.
ಆಯ್ತು ಸರ್, ಹತ್ತು ಹೋಗ್ತದೆ, ಹತ್ತು ಸರ್.
ಹಿಂಗೆ ನಿಂತ್ಕೊಂಡ್ಬಿಡ್ತೀನಿ
ಇಲ್ಲ ಸರ್, ಹೋಗ್ತೀನಿ ಸರ್. ಇಲ್ಲ ಸರ್, ಹೋಗ್ತೀನಿ ಸರ್, ಹೋಗ್ತೀನಿ ಸರ್. ಏನ್ ಸರ್ ಇದೆ ನಿಮ್ದು?
ಏನ್ ಕಿರಿಕಿರಿ ಮಾಡ್ತೀರೋ ಮಾರಾಯ ನೀವು?
ಸರ್ ಸರ್ ಇಲ್ಲ ಬರ್ರಿ ಸರ್, ಇಲ್ಲ ಸರ್, ಇಲ್ಲ ಬರ್ರಿ ಸರ್, ಸರ್ ಇಲ್ಲ ಬರ್ರಿ.
ನಾವ್ ಇಲ್ಲಿ ಹಾಕಿ ಬಿಡ್ತೀವಿ ಬಿಡು.
ಈಗ ಇಲ್ಲಿ ನಮ್ಮದೇ ಹೊಲ ಐತ್ ಬರ್ರಿ ಸರ್, ಶೇಂಗಾ ಕೊಟ್ಟು ಬರ್ರಿ ಸರ್. ಹಂಗ ಯಾಕೆ ಮಾಡ್ತೀರಿ ಸರ್?
ಕಿರಿಕಿರಿ ಮಾಡ್ತೀರೋ ಮಾರಾಯ?
ಇದು ಹಿಂದಕ್ಕೆ ಹೋಗ್ತದೆ ಸರ್,
ಅಲ್ರಣ್ಣ, ಇವ್ ಆಟ ಹಿಂದಕ್ಕೆ ಹೋಗ್ತೈತೆ.
ಇಳ್ದು ಬಿಡ್ರಿ ಅವ್ವ, ನೀವು ಹಂಗ ಹಂಗ ಮಾಡ್ತೀರಿ.
ಹಿಂದಕ್ಕೆ ಹೋಗ್ತದೆ. ಇಲ್ಲ ಸರ್, ಕುತ್ಕೊಳ್ಳಿ ಕುತ್ಕೊಳ್ಳಿ ಸರ್, ಯಾಕೆ ಹೆಂಗ್ ಮಾಡ್ತೀರಿ?
ಇರ್ಲಿ ಬರ್ರಿ ಅಂಕಲ್, ಹೋಗೋಣ, ಟೈಮ್ ಆಗತ್ತೆ.
ಇಲ್ಲಿ
ಏನ್ ಕಟ್ಟಿ ಕಟ್ಟಿ
ಬಿಸ್ಲಾಗುತ್ತೆ, ಮಕ್ಕಳು ಸಣ್ಣವಿದಾವೆ.
ಇಲ್ಲ, ಆತಿಯರ್ ಆತಿಯರ್ ಸರ್, ಇಲ್ಲ.
ಏನ್ ಡ್ರೈವರ್ ಮರೆ, ನಾವೇ ಆಗಿದ್ರೆ ಇಷ್ಟೊತ್ತು ಹೊಡ್ಕೊಂಡ್ ಹತ್ಕೊಂಡ್ ಹೋಗ್ಬಿಡ್ತಿದ್ವಲ್ಲ ಗಾಡಿನ.
ಇದು ನಮ್ಮ ಹುಡುಗ ಡೀಸೆಲ್ ಹಾಕೋ ಬದಲು ಪೆಟ್ರೋಲ್ ಹಾಕ್ಬಿಟ್ಟಾನ ಸರ್ ಇದು, ಅದಕ್ಕೆ ಹಿಂದಕ್ಕೆ ಹೋಗ್ತದೆ ಸರ್ ಇದು.
ಏ ಬಿಡೋ ಮಾರಾಯ, ನೀ ಸುಮ್ನೆ ಆಯಿಲ್ ಹಾಕಿ ಬಿಡೋ ಸರ್, ಹೋಗತ್ತೆ.
ಇಲ್ಲ ಸರ್, ಅವನ ಡೀಸೆಲ್ ಹಾಕಂದ್ರೆ ಪೆಟ್ರೋಲ್ ಹಾಕಿದೆ ಸರ್ ನಮ್ಮ ಮಗ.
ಅವನು ಸರಿಯಾಗಿ ಇದು ಮಾಡಿಲ್ಲ ಬಿಡ್ರಿ ನಿಮ್ ಹುಡುಗ.
ಅವನು ಬೈಕಿಗೆ ಹಾಕಂತ ಹೇಳಿ ಸರ್ ನಾನು, ಇದು ಆಟೋ ಹಾಕಿದ್ದೇನೆ ಸರ್, ಅದಕ್ಕೆ ಹಿಂದಕ್ಕೆ ಹೋಗ್ತದೆ ಸರ್ ಇದು.
ಬೈಕ್ ಏನ್ರಿ, ನಾವು ಈ ಸತಿ ಹೋಗಿದ್ದು ಇದು ವಾಪಸ್ ಏನ ಕಿಟ್ಕಿಟಿ ಮಾಡ್ತೀವಿ ಮತ್ತೆ ಯಾವ ಇಳಿತೀರ, ಹೆಂಗ್ ಮಾಡ್ತೀರ?
ಸರ್ ಇದು ಇದು ಆಯ್ತಲ್ಲ ಸರ್? ಇಲ್ಲ ಇಲ್ಲ ಸರ್, ಇದಾಯ್ತಲ್ಲ ಸರ್, ಡೀಸೆಲ್ ಹಾಕ
ಏನ್ ಭಾರಿ ತೊಂದ್ರೆ ಕೊಡ್ತಾನೆ ನೀವು.
ನಡ್ರಿ ಅಂಕಲ್, ನಡ್ಕೊಂಡೆ ಹೋಗ್ಬಿಡಣ್ರಿ ಅತ್ತಾಗೆ, ಸ್ಟಾರ್ಟ್ ಆಗಂಗಿಲ್ಲ.
ಇಲ್ಲ ಸರ್, ಅತಿ ಸರ್, ಇಲ್ಲ ಅತಿ ಸರ್, ಅತಿ
ನಡ್ರಿ ನಡ್ರಿ.
ಇಳ್ದು ಬಿಡ್ರಿ ಎಲ್ಲ.
ಇಲ್ಲ, ಅತಿ ಸರ್, ಹೋಗ್ತದೆ ಅತಿ ಸರ್, ಹೋಗ್ತದೆ ಅತಿ ಸರ್.
ಏ
ಏ ಇಲ್ಲ ಸರ್, ಅತಿ ಅತಿ ಅತಿ.
ಹೆಣ್ಮಕ್ಳಿಗೆ ಏನನ್ ಮಾಡ್ತೀರ? ಇಳಿಯಕ ತಯಾರಿರಲ್ಲ ಅವ್ರು.
ನಮ್ಮ ಹುಡುಗ ಸರ್, ಅವನ ಡೀಸೆಲ್ ಹಾಕಂದ್ರೆ ಪೆಟ್ರೋಲ್ ಹಾಕಿದ.
ಏ ಇಳಿಯೋ ಮರ, ಏ ಇಳಿಯೋ, ಏ ಇಳಿಯಮ್ಮ, ಇಳಿಯಮ್ಮ.
ಅವ್ರ ಯಾಕೋ ಪಾಪ ಬೇರೆ ಆಟನಾರ ನೋಡ್ರಪ್ಪ.
ಇಲ್ಲ ಸರ್, ಇಲ್ಲ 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 ಇಲ್ಲ, ಹತ್ರ ಹೋಗ್ತದೆ ಸರ್.
ಮತ್ತೆ
ಬರ್ರಿ ನಡ್ಕೊಂಡ್.
ಏ ಬರ್ರಿ ಸರ್, ಬರ್ರಿ ಬರ್ರಿ, ಹಂಗ್ ಮಾಡ್ಬೋದು ಬರ್ರಿ ಸರ್. ಸರ್ ಈಗ ಇಲ್ಲ, ನಮ್ಮ ಹುಡುಗ ಇದ್ದಾನೆ ಸರ್, ಅವನ ಡೀಸೆಲ್ ಹಾಕಂಡ್ ಪೆಟ್ರೋಲ್ ಹಾಕ್ಬಿಟ್ಟಾನ ಸರ್ ಈ ಗಾಡಿಗೆ.
ಏ ಬಿಡೋ ಮಾರಾಯ, ಏನ್
ಅದು ಹಂಗಾಗಿ ಇಲ್ಲ ಸರ್, ಇದು ಫಸ್ಟ್ ಹಿಂದಕ್ಕೆ ಹೋಗಿ ಆಮೇಲೆ ಮುಂದಕ್ಕೆ ಹೋಗ್ತದೆ ಸರ್ ಇದು.
ಏನ್ ಸುಮ್ನೆ ಎಲ್ಲ ದಬ್ಬಿಡ್ತೀವಲ್ಲ, ಸುಮ್ನೆ ನಿಂತ್ ಹೋಗತ್ತೆ. ಏ ಬಿಡೋ ಮಾರಾಯ, ದಬ್ಬಿಟ್ರೆ ನಾವು ದೇವಸ್ಥಾನಕ್ಕೆ ಈ ಸತಿ 2 ತಾಸದಪ್ಪ.
ಇಲ್ಲ ಸರ್, ಇದು ಡೀಸೆಲ್ ಬದಲು ಪೆಟ್ರೋಲ್ ಹಾಕ್ಬಿಟ್ಟೆ ಸರ್ ನಮ್ಮ ಹುಡುಗ.
ಹೊಟ್ಟೆ ಹಸ್ಬಿಡತ್ ಹುಡುಗರಿಗೆಲ್ಲ.
ಅದು ಸ್ವಲ್ಪ ಹಿಂದಕ್ಕೆ ಹೋಗಿ ಆಮೇಲೆ ಮುಂದಕ್ಕೆ ಹೋಗ್ತದೆ ಸರ್ ಅದು.
ಏ ಬಿಡ್ರಿ ಮರೆ, 2 ತಾಸದಪ್ಪ.
ಇಲ್ರಿ, ಇಲ್ಲ, ನೀವು ಬೇಕಾದ್ರೆ ಒಂದ್ಸತಿ ನೋಡಿ ಸರ್, ಹತ್ತು ಅದು ಹಿಂದಕ್ಕೆ ಹೋಗಿ ಆಮೇಲೆ ಮುಂದಕ್ಕೆ ಹೋಗ ಸರ್.
ಏ ಬಿಡೋ ಮರೆ, ನಾವ್ ಹೊಡಿಯಕ್ ಬಂದಿದ್ರ ಈ ಸತಿ ನಾವೇ ಹೊಡ್ಕೊಂಡ್ ಹೋಗ್ಬಿಡ್ತಿದ್ವಿ. ನೀನ್ ಯಾಕೆ ಕರಿತಿದ್ವಿ ನಾವು ಬಾಡಿಗೆನ?
ಇಲ್ಲ ಸರ್, ಇವಾಗ ಅಗ್ದಿ ನೋಡಿ ಸರ್, ಒಂದ್ಸಲ ಹಿಂದಕ್ಕೆ ಹೋಗಿ ಮತ್ ಮುಂದಕ್ಕೆ ಹೋತಂದ್ರೆ ಮತ್ತೆ ಹಿಂದಕ್ಕೆ ಹೋಗಲ್ಲ ಸರ್ ಅದು.
ಏ ಬರ್ರಿ, ಏ ಬಾ, ನೀವ್ ಹಂಗ ಮಾಡ್ತಿರಲ್ಲ, ಅವ್ನ್ ಡ್ರೈವರ್ ಏನನ್ ಮಾಡ್ಸಾಕೇನೇನ? ನೀವು ಡ್ರೈವರ್ ಹೇಳ್ದಂಗ್ ಕೇಳ್ತೀರ, ಬರ್ರಿ ಹೋಗೋಣ
ಇಲ್ಲ, ನಡ್ರಿ ಹೋಗನ್, ನಡ್ಕೊಂಡೆ ಹೋಗನ್ ನಡ್ರಿ,
ಇಲ್ಲ ಸರ್,
ನಡ್ಕಂದ.
ನಡ್ಕೊಂಡೆ ಹೋಗನ್ ಬರ್ರಿ.
ಸರ್ ಬರ್ರಿ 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 ಸರ್, ಬರ್ರಿ.
ಏ ಬರ್ರಪ್ಪ,
ನೀವ್ ಮತ್ತೆ ಹಿಂದಕ್ಕೂ ಮುಂದಕ್ಕೂ ಹೊಡ್ಸಿದ್ರ ಬರಲ್ಲ.
ಅಮ್ಮ ನೀವಾದ್ರೂ ಹೇಳ್ರಿ ಮೇಡಮ್ ಅವ್ರೆ, ಹೇಳ್ರಿ, ಹಂಗ ಯಾಕೆ ಮಾಡ್ತೀರಿ ಹೇಳ್ರಿ.
ಬರ್ರಿ ಅತ್ತಾಗ, ಬಸ್ ಬರ್ತಾವ, ಬಸ್ಸಾಗ ಹೋಗನ್ ಬರ್ರಿ ಅತ್ತಾಗ.
ಬರ್ರಿ, ಏ ಬರ್ರಿ ಸರ್, ಬರ್ರಿ ಸರ್, ಲಾರಿ ಬರ್ತಾ ಬರ್ರಿ ಸರ್, ಹತ್ತು ಹತ್ತು ಬರ್ರಿ ಸರ್, ಲಾರಿ ಬರ್ರಿ ಬರ್ರಿ ಸರ್, ಹತ್ತು ಬರ್ರಿ ಸರ್, ಹಂಗ್ ಮಾಡ್ಬೇಡಿ ಬರ್ರಿ ಸರ್.
ಅದೇ 150 ರೂಪಾಯಿ ಉಳಿತತೆ, ಬಸ್ಸಾಗ ಹೋಗನ್ ಬರ್ರಿ.
ಏ ಏನ್
ಇಲ್ಲ ಸರ್, ಒಂದ್ಸತಿ ಹಿಂದಕ್ಕೆ ಹೋಗತ್ತೆ ಅಷ್ಟೇ ಸರ್ ಇದು.
ಏ ಆಟೋ ಬಾಡಿ ಇದು
ಇಲ್ಲ ಸರ್, ಇಲ್ಲ, ಒಂದ್ಸತಿ ಹಿಂದಕ್ಕೆ ಹೋಗ್ತದೆ ಸರ್ ಇದು.
ಏ ಹತ್ತ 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 ಏ ಹತ್ತಪ್ಪ, ಏ ಹತ್ತ
ಇಲ್ಲ ನೋಡಿ ನೋಡಿ ಸರ್, ಇದಾಯ್ತಾ ಸರ್? ಇದು ಒಂದ್ಸತಿ ಹಿಂದಕ್ಕೆ ಹೋಗತ್ತೆ ಸರ್, ಆಮೇಲೆ ಮುಂದಕ್ಕೆ ಹೋಗ್ತದೆ ಸರ್ ಇದು.
ಮುಂದಕ್ಕೆ ಹೋಗತ್ತಂತ ಮತ್ತೆ ಮುಂದಕ್ಕೆ ಬರ್ತಂತ.
ಇಲ್ಲ ಸರ್, ಇದು ಒಂದ್ಸತಿ ಹಿಂದಕ್ಕೆ ಹೋಗತ್ತೆ ಸರ್, ಆಮೇಲೆ ಇದು ಮುಂದಕ್ಕೆ ಹೋತಂದ್ರೆ ಒಳ್ಳೆ ಹಿಂದಕ್ಕೆ ಹೋಗತ್ತೆ ಸರ್.
ಅಪ್ಪ, ನಾನ್ ಗಾಡಿಯನ್ನೇ ಕೊಡಲ್ಲ ನೋಡಿ.
ಇಲ್ಲ ಸರ್, ಹಂಗ್ ಮಾಡ್ಬೇಡಿ ಸರ್.
ನಾವ್ ಐತಿವಲ್ಲಮ್ಮಿ, ನಾವ್ ಐತಿವಲ್ಲ.
ಯಾಕೆ ಸರ್ ಆಯ್ತು ಸರ್ ಇದು? ಇವಾಗ ಹಿಂದಕ್ಕೆ ಹೋಗತ್ತೆ ಸರ್ ಇದು, ಒಳ್ಳೆ ಮುಂದಕ್ಕೆ.
ಬಾ.
ಇವಾಗ ಹಿಂದಕ್ಕೆ ಮುಂದಕ್ಕೆ ಹೋಗಿ ಸರ್, ಇದು ಹತ್ತು ಹತ್ತು ಸರ್, ಹತ್ತು ಹತ್ತು ಸರ್, ಇದು ನಿಂದ್ರ ಸರ್ ಇದು.
ನಾವ್ ಎತ್ಕೊಂಡಿಲ್ಲ, ನಾವ್ ನಿಲ್ಸಿರಲ್ಲ.
ಸರ್ ಇವಾಗ ಹತ್ರ ಸರ್, ಇದು ನಿಂದ್ರ ಸರ್, ಹಂಗೆ ಹತ್ತು ಹೋಗ್ ಸರ್ ನೀವು. ಇದು ನಿಂದ್ರದಿಲ್ಲ, ಹಂಗೆ ಹತ್ತು ಹೋಗ್ ಸರ್ ನೀವು. ಇಲ್ಲ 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 ಬರ್ರಿ ಸರ್, ಇಲ್ಲ ಬರ್ರಿ ಸರ್, ಇಲ್ಲ ಇಲ್ಲ, ಹಂಗ ಹಂಗ ಹಂಗ. ಇವಾಗ ಆಯ್ತು ಸರ್, ಇದು ಮುಂದಕ್ಕೆ ಹೋಯ್ತು, ಹಿಂದಕ್ಕೆ ಹೋಗಲ್ಲ ನೋಡ್ರಿ ಸರ್ ಇದು.
ಏನ್ ಕಟ್ಕಟ್ಟೆ ಮಾಡ್ತೀರ್ರಿ ನೀವು ಬೆಳಿಗ್ಗೆ?
ಇದು ಇವಾಗ ಆಯ್ತಲ್ಲ, ಹಿಂದಕ್ಕೆ ಹೋಗಲ್ಲ ನೋಡ್ರಿ ಇದು.
ಏ ಬಿಡ್ರಿ, ಅದ್ ಏನ್ ಬಿಟ್ರಿ ಹಂಗ ಹೋಗತ್ತೆ. ನೀವ್ ಏನ್ ಕಿಟ್ಕಿಟೆ ಮಾಡ್ತೀರಿ
ಇಲ್ಲ ಸರ್, ಇವಾಗ ಹಿಂದಕ್ಕೆ ಹೋಗಲ್ಲ ನೋಡಿ ಸರ್ ಇದು. ಸೀದಾ ಮುಂದಕ್ಕೆ ಸೀದಾ ಅಲ್ಲಿ ದೇವಸ್ಥಾನದಾಗ ಹೋಗ್ತದೆ ಸರ್, ಅಲ್ಲಿ ಗಂಟ ಹಿಂದಕ್ಕೆ ಹೋಗಲ್ಲ ಸರ್ ಈಗ.
ನೋಡ್ರಿ. ಅವಣ್ಣ ಎಷ್ಟು ಕಟ್ಕಟ್ಟೆ ಮಾಡಿ ನೋಡಿ, ಅವನ್ನ ಗಾಡಿ ತಗೊಂಡ್ಬಂದ್ ನಿಲ್ಸೇ ಬಿಟ್ರಲ್ಲ ಅಲ್ಲ ಮುಂದ್ಕ.
ಅಲ್ಲಣ್ಣ, ಅಣ್ಣ, ಅಲ್ಲ, 50 ರೂಪಾಯಿ ಕೊಟ್ಟಿದ್ರೆ ಅಂಗಡಿಗೆ ಯಾಕ ಕಾಡ್ ತಿನ್ಕ ಅಂತ ಹೋಗ್ಬಿಟ್ಟಿದ್ ಗಾಳಿಗೆ ನಡ್ಕಂಡು ಅಡವ್ಯಾಗ ತಗೊಬಂದ್
ಇಲ್ಲ ಸರ್, ಈಗ ಆಯ್ತಲ್ಲ ಸರ್ ಈಗ. ಹಾ, ಇಲ್ರಿ.
ಗುಡಿ ಹತ್ರ ಹೋಗ್ಬಿಡ್ತಿದ್ವಿ.
ಇಲ್ಲ ಸರ್, ಇದು ನಮ್ಮ
ನಿಲ್ಲಿಸ್ತೀರಲ್ಲಣ್ಣ ನೀವು. ಅಲ್ಲ, ಇನ್ 150 ಕೊಟ್ಟು ನೀನ್ ಇಲ್ಲೇ ಇದ್ದು ಮುಂದಕ್ಕ ಇರ್ತೈತೆ.
ನಾನು ಹೇಳ್ದವ, ನಾನು ಹೇಳಿದ್ರೆ ಕೇಳೋದಿಲ್ಲ ನೀವು. ಅಲ್ಲಿ ಹೋಗಿ ನಡ್ಕೊಂಡ್ ಹೋಗಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ತೀರಿ?
ಇಲ್ಲ ಇಲ್ರಿ ಮೇಡಮ್ ಅವ್ರೆ, ಆಗ ನಮ್ಮ ಮಗ ಇದಾದ್ರೆ ಅವ್ರು
150 ರೂಪಾಯಿ ಅಂದ್ರಲ್ಲ, ಹಂಗಾಗಿ ಹತ್ತಿತ್ತು.
ಅಲ್ಲ,
ಹಂಗ ಜಾಸ್ತಿ 50
ಡೀಸೆಲ್ ಹಾಕಂದ್ರೆ
50 ರೂಪಾಯಿ ಐಸ್
ರೂಪಾಯಿ ನಡ್ಕೊಂಡೆ
ಪೆಟ್ರೋಲ್
ತಗೊಂಡು
ಹೋಗ್ಬಿಡ್ತೈತಿ.
ಹಾಕ್ಬಿಟ್ಟೇನ್ ಸರ್.
ಐಸ್ ತಗೊಂಡ್ ಐಸ್ ತಿನ್ಕೊಂಡ್ ತಡ್ಕೊಂಡು ಹೋಗ್ಬಿಟ್ಟಿವಿ, ತಣ್ಣಗನ ಆಗದು.
ಹಾ, ನಡ್ಕೊಂಡೆ ಹೋಗ್ಬಿಡ್ತೈತಿ.
ಇಲ್ರಿ, ನನ್ ಮಗ ಡೀಸೆಲ್ ಹಾಕಂದ್ರೆ ಪೆಟ್ರೋಲ್ ಹಾಕ್ಬಿಟ್ಟೇನ್ರಿ ಇದು ಗಾಡಿಗೆ.
ಹಾಗೆ ಹೊಟ್ಟೆ ಹಾಕಿಬೇಕಾಯ್ತು ಅಷ್ಟೇ ಪೆಟ್ರೋಲ್.
ಹಂಗಾಗಿ ಇದು ಒಂದ್ಸತಿ ಹಿಂದಕ್ಕೆ ಹೋಗಿ ಆಮೇಲೆ ಮುಂದಕ್ಕೆ ಹೋಗ್ತದ ನೋಡ್ರಿ ಇದು.
ಏ ಬಾ ಅಪ್ಪ, 2 ತಾಸ್ ಬೇಕಲ್ರಿ ದೇವಸ್ಥಾನಕ್ಕೆ ಹೋಗಕ.
ಏ ಇಲ್ರಿ, ಬಂದ್ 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 ನೋಡ್ರಿ, ಈಗ ಇದೆ ನೋಡ್ರಿ ಅಲ್ಲಿ ಬರ್ಬೇಕಲ್ಲ.
ಇಲ್ಲೇ ಟೈಮ್ ಆತಲ್ರಣ್ಣ ನಮ್ಗೆ, ಇನ್ನ
ಅಲ್ಲಿ ಇದೇ ದೇವಸ್ಥಾನ ಅಂತೀರಿ?
ಏ ಅದೇ ನೋಡ್ರಿ ದೇವಸ್ಥಾನ ನೋಡ್ರಿ ಅದೇ.
ಹೋಗಿ ವಾಪಸ್ ಬರ್ಬೇಕಲ್ಲ.
ಮತ್ತೆ ಇದೇ ಯಾವ್ದು ಹೇಳ್ರಿ, ಇದೇ ಅಲ್ಲ ನೀವ್ ಹೋಗೋದು ಇದೇನಾ?
ಇಲ್ರಿ, ಇದೇ ಇದೇ ದೇವಸ್ಥಾನ ಅದು ಅಲ್ಲಿ ಕಾಣ್ತಲೆ.
ಮತ್ತೆ
ಸತಿ ನಡ್ಕೊಂಡ್ ಹೋಗಿದ್ರೆ ದೇವಸ್ಥಾನದಿಂದ ವಾಪಸ್ ಬರ್ತಿದ್ವಿ ನಾವು.
ಇಲ್ರಿ, ನಿಮ್ನ 5 ನಿಮಿಷ, ಇನ್ನ 5 ನಿಮಿಷ ಐತಲ್ರಿ, 5 ನಿಮಿಷ ಇಳ್ಸಿ.
ಮತ್ತೆ ಅರ್ಜೆಂಟ್ ಮಾಡಂಗಿಲ್ಲ ಸರ್ ನೀವು, ಮತ್ತೆ ವಾಪಸ್ ನೀವೇ ಕರ್ಕೊಂಡ್ ಬರ್ಬೇಕಲ್ಲ.
ಇಲ್ರಿ ಇಲ್ರಿ ಇಲ್ಲ, ಆಯ್ತು ಆಯ್ತು ಸರ್, ಆಯ್ತು ಆಯ್ತು.
ಯಾಕಂದ್ರೆ ಮತ್ತೆ ಕಿರಿಕಿರಿ ಮಾಡಂಗಿಲ್ರಿ.
ಏ, ಇಲ್ಲ ಸರ್, ಆಯ್ತು. ಇದೇನ್ ಸರ್?
ಇದೆ ಸರ್ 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 ತಡ್ರಿ ಸರ್, ತಡ್ರಿ ಸರ್.
ಇದು ಒಂದ್ ನೋಡಿ ಸರ್, ಯಾವ್ದು ಇದೆ ಯಾವ್ದು, ಮತ್ ನೀವು ಫೋನ್ಗೆ ನಾವು ಕೇಳ್ರಿ.
ಏನ್ ಸರ್ ಇದೆಲ್ಲ ನೋಡ್ರಿ ಸರ್, ಕೈಯೆಲ್ಲ ಬಂದು
ದೊಡ್ಡ ಮನೆಯವ್ರು ಇದಾರಲ್ಲ.
ಏನ್ ಸರ್ ನೀವು ನೋಡಿ ಸರ್, ಯಾವ್ದು ಇದೇನೆ ಯಾವ್ದು?
ಅಣ್ಣಕಾಯಿ ಮಾಡ್ಸ್ಕೊಂಡ್ ಹೋಗಕ್ ಹೇಳಿ ನಾವು.
ಸರ್ ದೇವಸ್ಥಾನ ಹತ್ರ ಬಂದಿದೀವಿ ಸರ್. ಏನ್ ಸರ್ ಬಾಡಿಗೆ ಮಾತಾಡಿದ್ವಿ ಆಟೋದ ಹತ್ರ, ಏನ್ ಟಿಕೆಟ್ ಮಾಡ್ತಾನ ಮರೆಯ. ನೀವು ಪರಿಚಯ ಇರೋರಂತೆ ಇಲ್ಲೇ ದೇವಸ್ಥಾನಕ್ಕೆ ಬಂದೀವಿ, ಏನ್ ಕಟ್ಕಟ್ಟೆ
ಹೋಗ್ತಲ್ಲಿಗೆ
ಅಣ್ಣಕಾಯಿ ಮಾಡ್ಸ್ಕೊಂಡ್
ಮಾಡ್ತಾನೆ ಕೊಡ್ತು ನೋಡಿ ಮಾತಾಡ. ಏನ್ ಬಾ 150 ಅಲ್ಲ, ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ, 300 ಕೊಡು 400 ಕೊಡು ಅಂತದ.
ಏನಲ್ಲಿ
ಏ ನಮ್ಗೆ ಪರಿಚಯ ಇಲ್ಲಿ ಕೊಡ್ತ ನೋಡ್ರಿ, ಮಾತಾಡ್ರಿ ಡ್ರೈವರ್
ಅಲ್ಲಿಗೆ ನೀನು
ಒಂದ್ ಕಡೆ.
ಕಡೆ.
ಹಲೋ, ಇಲ್ಲ ಸರ್, ಇದು ನಾವು ಬಳ್ಳಾರಿ ದುರ್ಗಮ್ಮ ಅಂತ ಹೇಳಿ ಕರ್ಕೊಂಡ್ ಬಂದ್ರು ಸರ್ ಅವ್ರು. ಇನ್ನ ಇಲ್ಲ ಸರ್, ಇವಾಗ ಬಂದು ಇಳಿಸ್ತಾ ಇದ್ರು ಸರ್ ಇವ್ರು.
ಯಾವ ಇಳಿತೀರಾ ಏನ್ ಆಟೋ ಹೋಗ್ತೀರಾ?
300 ರೂಪಾಯಿ ಬಾಡಿಗೆ ಐತ್ ಸರ್, ಇವ್ರು 150 ಕರ್ಕೊಂಡ್ ಬಂದಾರ ಸರ್ ಇದು. ಆದ್ರೂ ನಾವು ಫಸ್ಟ್ ಬೋಣಿಗೆ ಅಂತ ಬಂದು ಸರ್,
ಫ್ಯಾನ್ ಇಲ್ಲ.
ಇಲ್ಲೇ ಇಲ್ಲೇ ಇದ್ದು ಕರ್ಕೊಂಡ್ ಬರ್ಬೇಕಂತ ಸರ್ ಇವ್ರು.
ಬರ್ರಿ.
ಸರ್ ಮುಂದೆ ಬಿಡ್ತೀರಾ ಹೆಂಗೆ ಹೇಳ್ರಿ?
ಅಲ್ಲ, ನೀವಾದ್ರೂ ಹೇಳಿ ಸರ್, 300 ರೂಪಾಯಿ ಕೊಡಕ್ ಹೇಳಿ ಅವ್ರಿಗೆ.
ಏ, ಕೊಡ್ರಿ ಕೊಡ್ರಿ. ಏ ಸರ್ ನಾವ್ ಅಷ್ಟ್ ಕೊಡಂಗಿಲ್ರಿ, ನಾವು 150 ರೂಪಾಯಿ ಮೇಲೆ ಕೊಡಂಗಿಲ್ಲ. ಏನ್ ಡ್ರೈವರ್ ರೀ, ಅಲ್ಲೆಲ್ಲ ಆಫ್ ಮಾಡ್ತಾನೆ ಗಾಡಿ, ಏನ್ ನಾವೇ ತಪ್ಪಿಸ್ಕೊಂಬರೋದ ಮರೆಯ.
150 ಅಲ್ಲ ಮರೆ, 300 ರೂಪಾಯಿ ಮತ್ತೆ.
ಬ್ಯಾಟ್ರಿ ಗಾಡಿ ನಿಮ್ದಿತ್ತು, ಇಲ್ಲಿ ನಾವು ಬರ್ತಿಲ್ಲಲ್ಲ, ತಪ್ಕೊಂಡ್ ಬರ್ತೇವೆ ಗಾಡಿ ದಬ್ಬಂಗ ನೋಡ್ರಿ. 2 ತಾಸು ಬೇಕು ಇಲ್ಲಿ ಬರಕ್ಕೆ.
ಹಿಂದಕ್ಕೆ ಹಿಂದಕ್ಕೆ ಹೋಗ್ತದೆ ಸರ್.
ಅದು ಹಿಂದ್ ಹೋಗತ್ತೆ, ಮುಂದಕ್ಕೆ ಬರೋದು, ಒಂದೇ ಹಿಂದಕ್ಕೆ ಹೋಗೋದು, ಮುಂದಕ್ಕೆ ಬರೋದು. ಏನ್ ನಾವೇನ್ ಪರಿಚಯದಾರ ಅಂತ ನೀವ್ ಹೇಳಿದ್ರಿ, ನಾವ್ ಕರ್ಕೊಂಡ್ ಬಂದ್ವಿ. ಏನ್ ಬಾರಿ ಕಟ್ಕಟ್ಟಿ ಮಾರಾಯ ಡ್ರೈವರು. ಏ ಬಿಡೋ ಮಾರಾಯ, ಅತ್ಲಾಗ ನೀನ್ ಹಂಗ ಮಾಡ್ತೀವಿ, ಇಡೋ ಗಾಡಿ.
ಸರ್ ಇದೆ ಸರ್, ಇದೆ ಇದೇನಾ ದೇವಸ್ಥಾನ? ಹಾ, ಬಿಟ್ಟು ಆಯ್ತು ಸರ್.
ಯಾವ ಅಲ್ಲಿ ಬಿಡ್ತಾರಂತ ಹತ್ರ ಮತ್ತೆ ಯಾವ ದೇವಸ್ಥಾನ ಕಡೆ ಅಲ್ಲಿ ಬಿಡ್ತಾರಂತ ನಡಿ, ನಾವು ನೋಡಿಲ್ಲ ನಡಿ.
ಏ ಆತ್ರಿ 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 ಆತ್ರಿ.
ಯಾವ ಏನ್ ರೋಸ್ಕೊಂಬಿಟ್ಟಿ ನೋಡಿ ಈಗ
ಇದೇನ್ ಸರ್ ದೇವಸ್ಥಾನ?
ನಡ್ಕೊಂಡ್ ಬರ್ಬೇಕಾಯ್ತು ನೀನು.
ಸರ್ ಇದೇನಾ ದೇವಸ್ಥಾನ ಇದೇನಾ?
ಸರ್, ಇದೇ
ಮತ್ ನೋಡ್ ಸರ್, ಯಾರನ್ನ ಕೇಳ್ಕೊಂತ್ರೇನ್ ಮತ್ ನೀವು?
ಯಾವ ಇದೇ ದೇವಸ್ಥಾನ ಅಲ್ಲ? ಹಾ, ಇದೇ ದೇವಸ್ಥಾನ.
ಆತ್ರಿ ಆತ್ರಿ ಆತ್ರಿ
ಹತ್ತವಾ, ಹತ್ತು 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 ಹತ್ತು.
ಎಲ್ಲಿ ಬನ್ನಿ.
ಏನ್ ಕಟ್ಕಟ್ಟೆ ಕೊಡ್ತೀರಿ? ಹಾ, ನಡೀತಾ ಬಂದ್ ನಡಿ, ಬಂದ್ ನಡಿ. ಹಾ, ನಡ್ರಿ ಸರ್, ನಡಿ ಸರ್.
ಆತ್ರಿ ಸರ್.
ಸಾವಕಾಶ ಬಿಡ್ರಿ ಸರ್, ಇದು ಯಾಕೆ ಡೌನ್ ಐತೆ?
ಇಲ್ರಿ
ಹಾ, ಇಲ್ಲ, ಇದು ಡೌನ್ ಐತೆ ಸರ್ ಇದು.
ಇಲ್ರಿ ಸರ್, ನಾವು
ಸರ್ ಅಲ್ಲಿ
ಸರ್.
ಏನ್ ಸರ್ ಇದು ಜಟ್ಕ ಬಂಡಿ ಹೋದಂಗ ಆಗತ್ತಲ್ಲ ಸರ್, ಅಲ್ಲಾಡ್ದತ್ತಲ್ರಿ ಸರ್.
ಇಲ್ಲ ಸರ್, ಅದೇ ನೋಡಿ ಸರ್, ಅದ ಡೀಸೆಲ್ ಹಾಕಂದ್ರೆ ಪೆಟ್ರೋಲ್ ಹಾಕ್ಬಿಟ್ಟಾರ ಸರ್ ಇದಕ್ಕೆ, ಹಂಗಾಗಿ ಇದು ಸ್ವಲ್ಪ ಜಾಸ್ತಿ ಇದಾಗುತ್ತೆ ಸರ್.
ಸರ್ ನೋಡ್ರಿ ಸರ್, ನಾವ್ ಇದು ಅಲ್ಲಾಡೋದಕ್ಕ ನಮ್ಮ ಮಗಳು ಅಳ್ತದ ಸರ್.
ಇಲ್ಲೇ ನಿಂದ್ರಿಸ್ಬಿಡ್ರಿ ಅಣ್ಣ, ಇಲ್ಲೇ ನಡ್ಕೊಂಡ್ ಹೋಗ್.
ಏ ಇಲ್ಲ ಸರ್. ಹಾ ಬಂತು ಬಂತ್ ಸರ್, ಬಂತ್ ಬಂತ್ ನೆಳ್ಳಗ್ ನಿಂದಿಸ್ಬಿಟ್ ಸರ್. ಹುಡುಗ್ರ ಇದ್ರಲ್ಲ ಸರ್, ಅದಕ್ಕೆ ನೆಳ್ಳಗ್ ಹಾಕ್ಬಿಡ್ತ ಸರ್ ನಾನು.
ಹ್ಞೂ ಸರ್, ಮಕ್ಕಳು ಅಳ್ತಾರ ಸರ್, ಸ್ವಲ್ಪ ನೆಳ್ಳಿಗ್ ಬಿಡ್ರಿ ಸರ್ ತಣ್ಣಗೆ.
ಈಗ ನೋಡ್ರಿ, ಹಿಂಗೆ ನೆಳ್ಳಗ್ ಯಾರು ಬಿಡೋರ್ ನೋಡಿ ಸರ್, ಅಲ್ಲೇ ಇಟ್ಟು ಹಂಗೆ ಹೋಗ್ಬಿಡ್ತಾರೆ ಸರ್.
ಸರ್ ಏನ್ ಸರ್, ಅಲ್ಲ ನೀರ್ ಇಳಿತದ ರೀ,
ಇಲ್ಲ ಸರ್, ಈ ತರ ಯಾರು ಬಿಡಲ್ಲ ಸರ್ ನೆಳ್ಳಗೆ, ನಾವ್ ಹಾಕ್ಬಿಡ್ತೀವಿ.
ಇಲ್ಲೇ ಇರ್ಲಿ ಬಿಡ್ರಿ ಅಣ್ಣ, ಇಲ್ಲೇ ಇಳಿತೀವಿ.
ಇಲ್ಲ ಇಲ್ಲ ಸರ್, ಬಂತು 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 ಬಿಡ್ರಿ, ನೆಳ್ಳಗೆ ಹಾಕ್ಬಿಡ್ತೀನಿ.
ಮುಂದಕ್ಕೆ ಏನ್ ಹೋಗ್ಬಿಡ್ರಿ.
ನೀರ್ ಇಳಿತದ ಸರ್, ಏನ್ ಮಾಡ್ತೀರಿ?
ಸ್ನಾನ ಮಾಡ್ಕೊಂಡಿದಾರೆ.
ನೋಡ್ರಿ, ಈ ತರ ನಾವ್ ಕರೆಕ್ಟ್ ತಗೊಂಡ್ಬಂದು ಇರ್ತೀವಿ ನೋಡಿ.
ಸ್ವಲ್ಪ
ಅವ್ರು ಐದರಲ್ರಿ, ಇವ್ರು ಇನ್ನು ಅಡಿಗೆ ಮಾಡ್ತಾರೆ ಇಲ್ಲಿ.
ಬರ್ರಿ ಸರ್, ಹೇಳಿ ಬರ್ರಿ. ಪೂಜೆ ಮಾಡ್ಕೊಂಡ್ ಹೋಗೋದು ಸರ್, ಮತ್ತೆ ರಿಟರ್ನ್ ಹೋಗೋದ ಹೆಂಗ್ ಸರ್?
ಹಾ, ಪೂಜೆ ಮಾಡಿ ಸರ್. ನೀವ್ ಹೆಂಗಂದ್ರ ಹಂಗ ಸರ್, ಪೂಜೆ ಮಾಡಿ ಸರ್, ಹೋಗ್ಬಿಡನ್ರಿ.
ಹೋಗೋಣ ಸರ್, ಬರ್ರಿ.
ಅಣ್ಣ ಕೊಡ್ರಿ ಅಣ್ಣ.
ಹೂವಿನ ಮಾಲೆ ಕೊಡ್ರಿ ಸರ್, ಹೂವಿನ ಮಾಲೆ ಒಂದ್ ಸ್ವಲ್ಪ ಇದು ಕೊಡ್ರಿ. ಆಯ್ತು ಸರ್, ಏನೋ ಇದು ತಂದ್ರ ಸರ್.
ಇದು ಮಂಡ್ಯಕ್ಕೆ ಇದೆ ನೋಡಿ ಸರ್, ಇದ್ರ ಕಾರ್.
ಅದಿರ್ಲಿ ಬಿಡ್ರಿ ಸರ್, ಅಲ್ಲೇ ಇರ್ಲಿ, ನಿಮ್ ಕಡೆಗೆ ಇರ್ಲಿ ಸರ್, ಇಲ್ಲೇ ಬಿಡ್ರಿ.
ಕಟ್ ಮಾಡಿ ಕಟ್ ಮಾಡಿ.
ನೀರೇನಿಲ್ಲ, ಇಲ್ಲೇ ಬಿಡ್ರಿ.
ಬರ್ರಿ ಬರ್ರಿ ಎಲ್ಲಾರು ದೇವಸ್ಥಾನ ಬರ್ರಿ.
ಜೇಜಿ ಹಿಂಗನ್ ಕೈಯನ್ನ ನೀನನ್ನ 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 ಹಿಂಗನ್ನ ನೀನು ನೀನ್ ಮುಟ್ಟು ಹಂಗೆ. ಜೇಜಿ ಕೈ ಮುಗಿ, ಕೈ ಮುಗಿ, ಜೇಜಿ ಕೈ ಮುಗಿ. ಅಂಬ ಬಂತಲ್ಲ. ಹಾ, ಏನ್ ಚಂದ್ರ? ಇವು ಯಾವಾಗ ತಂದಿರುವ?
2 ತಾಸು 3 ತಾಸು ಇಲ್ಲ ಆಯ್ತು. ಏನಾನ ವೇಟಿಂಗ್ ಚಾರ್ಜ್ ಏನಾನ ಕೊಡ್ತಾರೇನ ಕೇಳೋಣ, ಕೇಳ್ತಾರೆ.
ಸರ್, ಏನ್ ಸರ್, ಇನ್ನು ಎಷ್ಟೊತ್ತಾಯ್ತು ಸರ್ ನಿಮ್ದು? 2-3 ತಾಸು ಆಯ್ತು
ತಡ್ರಿ ಒಂದ್ ಸ್ವಲ್ಪ ಏನಾನ ತಿನ್ನೋದಾರ ಬೇಡ ಏನ? ಏನ್ ಅರ್ಜೆಂಟ್ ಮಾಡ್ತೀವ ಮರೆಯ ನಿನ್ಗೆ?
ನೀವೇ ಅಲ್ಲಿ ಆಟೋ ಅಡ್ಜಸ್ಟ್ ಮಾಡಿದ್ರು.
ಸರ್. ಮತ್ತೆ ಏನು ಊಟಕ್ಕೆ ಬಂದು ಕೊಡ್ತೀರೇನು ಸರ್ ಮತ್ತೆ?
ಅಪ್ಪ, ನಾವ್ ಏನ್ ತಂದಿವಿ ಅದನ್ನ ತಿನ್ನೋದು. ನಾವ್ ಬಂದಿರೋದೇ ಪರಸ್ಥಳದಿಂದ ಬಂದಿದ್ವಿ ನೀವು.
ಹೌದು ಸರ್, ಈಗ 3 ತಾಸು ಆಗತ್ತೆ ಸರ್. ಏನು ಮತ್ತೆ ನಾವು ಅಲ್ಲ ಸರ್,
ಅಪ್ಪ, ಅಲ್ಲಿ ಏನನ್ ತಿನ್ನಕ್ ತಂದಿ, ಏನನ್ ತಂದಿರೇನವ ಇವ?
ಹಾ, ಖಾರ ಮಂಡಕ್ಕಿ ತಂದಿವಿ ತಗೊಳ್ರಣ್ಣ, ತಿನ್ನುವಂತಿ.
ಬರ್
ಆದ್ರೆ ನಾವು ಊಟ ಮಾಡೋದು ಸರ್.
ಇಲ್ರಿ ನಡ್ರಣ್ಣ.
ಅಪ್ಪ ಬರ್ರಿ
ಊಟ ಈಗ 2 ಗಂಟೆ 3 ಗಂಟೆ ಆಯ್ತು ಸರ್, ಊಟ ಟೈಮ್ ಆಯ್ತು
ಆಮೇಲೆ ಬಾಡಿಗೆ ಕೊಡ್ತೀವಿ, ಹೋಗುವಂತ.
ಸರ್, ಇನ್ನೊಂದ್ ಅರ್ಧ ಗಂಟೆ ಟೈಮ್ ಕೊಡ್ರಿ.
ಹಾಂ ಸರ್.
ನಾವ್ ಒಂದ್ ಸ್ವಲ್ಪ ಏನೋ ತಿನ್ನೋದೈತಿ, ಅದು ನೀವು ತಿನ್ರಂತೆ.
ಬರ್ರಿ ಸರ್, ಬರ್ರಿ. ಹೊಟ್ಟೆ ಹಸತ್ ಅಲ್ಲ, ಹೊಟ್ಟೆ ಹಸತ್, ಬರ್ರಿ ಸರ್ ಜಲ್ದಿ.
ಏನು ಮರೆ?
ಅದೇನ್ ತಂದ್ರಿ ಕೊಡಿ ಸರ್ ಸ್ವಲ್ಪ.
ಯಾವ ಆ ಡ್ರೈವರ್ಗೆ ಒಂದ್ ಸ್ವಲ್ಪ ಕೊಟ್ಟು ಕಳ್ಸ್ರವ. ನೀವು ಎಲ್ಲಾರು ಆ ಡ್ರೈವರ್ ಜೊತೆಗೆ ಇಟ್ಕೊಂಡ್ ಕುತ್ಕೊಂಡಿದ್ರ ನೋಡಿ ನೀವು.
ಕೊಡ್ರಿ.
ಆ ಡ್ರೈವರ್ ಕೂಡ ಏನೇನು ಕೊಟ್ರ ಅತ್ಲಾಗ ಜೊತೆಗೆ ಬಾರಪ್ಪ ಯಪ್ಪ ನೀವು. ಮತ್ತೆ ಏನು ಡ್ರೈವರ್ ಮತ್ತೆ ನಮ್ ಜೊತೆಗೆ ಇಟ್ಕೋಬೇಕಾಗತ್ ನೋಡು.
ಸರ್, ನಾವ್ ಇಷ್ಟು ಬಾಡಿಗೆ ಬಂದ್ವಲ್ಲ ಸರ್, ಇಷ್ಟೊತ್ತು ಯಾರಿಗೂ ವೆಯ್ಟ್ ಮಾಡಿಲ್ಲ ನೋಡಿ ಸರ್ ನಾವು.
ಸರ್, ಏನ್ ಮಕ್ಳು ಇದಾರೆ, ಏನ್ ಒಂದ್ ಅರ್ಧ ಗಂಟೆ ಟೈಮ್ ಲೇಟ್ ಆಗತ್ತೆ ನೀವು ಟೈಮ್.
ನೀವೇನು ಆದ್ರೆ ಇದು ಏನ್ 3, ಆದ್ರೆ 2 ಕಿಲೋಮೀಟರ್ಗೆ ಯಾರು 3 ತಾಸು ಕಾಯಿಸ್ತಾರೇನ್ ಸರ್?
ಮತ್ತೆ ಅಲ್ಲೇ ಹೇಳ್ಬೇಕಾಯ್ತು ನೀವು ಟೈಮ್. ಅಪ್ಪ ಕೊಡೋ ಮರ, ಡ್ರೈವರ್ ಏನ್ ಕಟ್ ಕಟ್ ಮಾಡ್ತಾನ ಮರ. ನೀನ್ ಬರ್ತಾ ಇದಾನ ಅಂತೇಳಿ ಕರ್ಕೊಂಬಂದು ಹೆಂಗ್ ಮಾಡ್ತೀಯಲ್ಲ ನೀನ್?
ಸಾಕ್ ಸಾಕ್ ಬಿಡ್ರಿ, ಸಾಕ್ ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ. ಉಳ್ಳಾಗಡ್ಡೆ ಒಂದ್ ಕೊಡ್ರಿ ಅತ್ತೆ.
ಕೊಡಮ್ಮ, ಯಾ ಡ್ರೈವರ್ಗೆ ಒಂದ್ ಸ್ವಲ್ಪ ನೀರ್ ಜಾಸ್ತಿ ಕೊಡ್ರಮ್ಮ, ಕುಡಿಲಿ.
ಈ
ಅಪ್ಪ, ಒಂದ್ ಉಳ್ಳಾಗಡ್ಡೆ ಕೊಟ್ಬಿಡು, ನೀನ್ ಹಂಗ ಮಾಡ್ತೀಯಲ್ಲ. ಪರಿಚಯ ಇದಾನ ಅಂತ ಕರ್ಕೊಂಬಂದ್.
ಇವಾಗ ಇದೇನ ಬಾಡಿಗೆ ಅಂತ ಬಂದ್ರಿ ನಾವು.
ಏಯ್ ಬಿಡ ನೀನ್, ಹೋಗ್ಲಿ. ಏ ಹೋಗ, ಏ ಇಸ್ಕೊಂಬರ.
ಅಲ್ಲೇ ತೆಗಿ, ತೆಗಿಬೇಕು.
ಮುಂದಕ್ಕೆ ಓಡಾಡ್ಕೊಂಡ್ ಅಲ್ಲೇ ಟೈಮ್ ಆಗ್ಬಿಟ್ರಿ. ನಾವ್ ಸ್ವಲ್ಪ ಕುತ್ಕೊಳೋದ್ ಬೇಡ್ವಾ, ರೆಸ್ಟ್ ಮಾಡೋದ್ ಬೇಡ್ವಾ?
ಕೊಟ್ರೆ ಏನೋ ಮಾಡುವ ಸರ್, ಊಟ ಗೀಟ ಮಾಡ್ಕೊಂಡು ಮಂಡಕ್ಕಿ ಕೊಟ್ಟು.
ಅಲ್ರಣ್ಣ, ಮಂಡಕ್ಕಿ ಕೊಟ್ವಲ್ಲ ತಿನ್ರಿ ಅಂತ, ತಿಂದಿರ್ತಾನೆ ಒಂದ್ ಅರ್ಧ ಗಂಟೆ ಇರ್ರಿ.
ಕೊಟ್ಟೆ ನೀರ್ ಕೊಟ್ಟಿವಣ.
100 ರೂಪಾಯಿ ಕೊಡಕ್ಕೆ ಹೇಳ್ರಿ ಮೇಡಮ್.
ಇನ್ನ ಹುಡುಗರು ಬಾತ್ರೂಮ್ ಹೋಗಿದ್ದಾರೆ, ಅವರಿಗೆಲ್ಲ ನೀರ್ ಕೊಡು.
ಯಪ್ಪ, 100 ರೂಪಾಯಿ ನಾವು ಬಾಡಿಗೆ ಮಾತಾಡಿರೋ ರೇಟ್ ಜಾಸ್ತಿ ಆಯ್ತು ಹೋಗ.
ಹ್ಮ್
ಮತ್ತೆ 100 ರೂಪಾಯಿ ಕೇಳ್ತಿಯಲ್ಲ ಬಂದ್ ಹೆಣ್ಮಕ್ಳ ಹತ್ರ.
ಹೌದು ಸರ್, ಈಗ ಯಾಕನ್ನ ಬಂದ ಅನ್ಸ್ಬಿಟ್ಟದ್ ನೋಡ್ರಿ. ಜಲ್ದಿ ರೆಡಿ ಆಗಿ ಸರ್, ಇಲ್ಲಾಂದ್ರೆ ನಾವ್ ಹೋಗ್ತೀನಿ, ಬಿಟ್ಟು ಹೋಗ್ತೀನಿ ನೋಡಿ ಸರ್.
ಇಲ್ಲ ಸರ್, ನೀವು ಅರ್ಜೆಂಟ್ ಇದ್ರೆ ಹೋಗ್ರಿ, ಇಲ್ಲ ಗಾಡಿಯಲ್ಲಿ ಬರ್ತಾವೆ ಸರ್.
ನೀವ್ ಲೇಟ್ ಆದ್ರೂ ಹೋಗ್ರಣ, ಪರವಾಗಿಲ್ಲ, ನಾವ್ ಬೇರೆದ್ರ ಬರ್ತೀವಿ, ನಾವ್ ಬಾಡ್ಗೆನೆ ಕೊಡಲ್ಲ ಮತ್ತೆ.
ಏನ್ ಕಿರಿಕಿರಿ ಮಾಡ್ತೀವ ಮರೆ ಬಂದ ನೀನ್ ಆಟದ.
ಎಂತ ಬಾಡಿಗೆ?
ಸರ್, ಇಲ್ಲಾಂದ್ರೆ ನೀವು ಅರ್ಜೆಂಟ್ ಇದ್ದರೆ ಗಾಡಿ ಬೀಗ ಕೊಟ್ಟೋಗ್ರಿ, ನಾವ್ ಹೊಡ್ಕೊಂಡ್ ಬರ್ತೀವಿ.
ಇಜ್ಜತ್ ಮಾಡ್ತೀರಿ ಅಲ್ಲ.
ಅಪ್ಪ, ನಾವು ಹಳ್ಳರಲ್ಲ, ಸಿಟಿಯರು.
ಏನ್ ಸಿಟಿ ಸರ್, ನಾ ಹಳ್ಳಿಯರ್ಗಿಂತ ಇದಾಗಿರಲ್ಲ ಸರ್ ನೀವು.
ನಾವ್ ಅಷ್ಟು ಚೌಕಾಸಿ ಮಾಡ್ಲ್ದಂಗ 150 ರೂಪಾಯಿ ರೊಕ್ಕ ಕೊಟ್ಟಿವಿ ನಿನಗೆ ಬಾಡಿಗೆ.
ಇನ್ನ ಅದೇ 150 ರೂಪಾಯಿ ಇದ್ದಿದ್ರೆ ಏನಾರ ಬಂದ್ ಹುಡುಗರ್ಗ್ ದಿನ್ಸ್ಬೋದಾಯ್ತಣ್ಣ. ಸುಮ್ನೆ ಬಂದಿ ನಿಮ್ ಜೊತೆಗೆ.
ಅಪ್ಪ, ಕಟ್ಕಟೆ ಮಾಡ್ಬಾರ್ದು, ಹೋಗತ್ಲಾಗ ಎಲ್ಲ ನೆಲ ಕುತ್ಕತ್ಲಾಗ.
ಎದಕ್ ಬಂದಿದ್ವ ಬರ?
ಮೇಡಮ್ ಅವ್ರ ಮೊಬೈಲ್ ತಗೊಂಡಿರ?
ಏ ಇಲ್ಲ, ಸುಮ್ನೆ ಬಂದಿದ್ ಖಾರ ಮನೆ.
ಅವ ತಿನ್ರ ಬಾ ಏ.
ನಾವೇ ಎಲ್ಲ.
ತಿನ್ರಿ ಹೋಗೋನು, ಆಟದ ಬಾರಿ ಅವಸರ ಇಟ್ಟನೆ. ನೀವ್ ಗಡಗಡ ತಿನ್ಲಿಲ್ಲ ಆಗ್ಲಿಲ್ಲ. ಹೋಗ್ರಿ, ಸ್ವಲ್ಪ ನೀರ್ ಇಟ್ಕೊಂಬರ್ರಿ, ಗಡಗಡ ತಿಂದು ಹೋಗನ್ರಿ.
ನೀನೊಂದ್ ಮೆಣಸಿನ
ಆಮೇಲೆ ಆಟದನ್ ಬಿಟ್ಟು ಅದೇ ಹೋಗ್ತಾರಂತ ನೋಡ್ರಿ.
ಗಂಟೆ ಮಾಡ್ತಾರೆ.
ಮಾಮ ತಿನ್ನು.
ಆಮೇಲೆ ಲೇಟ್ ಆಯ್ತಾಗ್ಲೆ ಕತ್ಲಾಗ್ ಬಂದೈತೆ, ಇಲ್ಲೇ ಇರ್ಬೇಕಾಗುತ್ ನೋಡ್ರಿ.
ಇವನ್ ಬರೋ ಮುಂದೆ ಅಲ್ಲಿ ಸಂಡಾಸ್ ಹೋದ ಅರ್ಧ ಗಂಟೆ.
ಅದೇ ಅರ್ಧ ಗಂಟೆ ಗಾಡಿ ಕೆಟ್ಟೋಯ್ತಲ್ಲ, ಅದಕ್ಕೆ ಹೋಗಿದ್ದೆ. ಖಾರ ಕರಿ.
ಏ ಹುಡುಗರು ಎಲ್ಲ ಹೋಗಿಲ್ಲ, ಇಲ್ಲೇ ಇದಾರ ಎಲ್ಲಾರು. ಗಡಗಡ ತಿನ್ರಿ ಎಲ್ಲ.
ಇದ್ರೆ ಇಲ್ಲೇ ಹೋಗ್ರಿ. ಮತ್ತೆ ಡ್ರೈವರ್ ನಿಲ್ಸಲ್ಲ ಆಟೋದನು, ಬಾರಿ ಕಟ್ ಕಟ್ಟಿ ಕೊಡ್ತಾನೆ.
ಇಲ್ಲ.
ಇವನಂತ ಏನ್ ತಿನ್ ಬಂದಿದ್ವಿ ಮರ, ಬಂದಂಗೆಲ್ಲ ಹೋಗ್ತಿ. ಇವನ ಆಟೆ ಅವನ ಇವ್ರಿಗಂತೂ ಏನ್ ಕೆಟ್ಟ ಮರ.
ಇದು ಮಾಡ್ತಿದ್ರು ಯೂಟ್ಯೂಬ್.
ಏ ಬಿಡತ್ತ, ನನ್ ಬಾಜ್ ಕುಂತ್ಕೊಂಡ್ ಏನ್ ಸುಮ್ಮನೆ ವಾಶ್ ಬಿಟ್ಟು ಯಾವ ಫ್ಯಾನ್ ಇಲ್ಲ ಏನಿಲ್ಲ.
ಹೋಗ್ತಾನು ಬಾತ್ರೂಮ್ ಹೋಗ್ತೇನು, ಹೋಗ್ ಬಂದ್ಬಿಡು ಹೋಗು. ಆಟೋದಾರ್ ಮತ್ ನಿಲ್ಸಲ್ ನೋಡು. ಇಲ್ಲೇ ಎಲ್ಲ ಮುಗಿಸ್ಕೊಂಡ್ಬಿಡ್ರಿ ಗಡಗಡ.
ಮರ, ನಾನ್ ಮ್ಯಾಲ
ಫ್ಯಾನ್ ಅಲ್ಲಿ ತಿರುಗ್ತೈತೆ, ಗಾಳಿನೇ ಇಲ್ಲ.
ಹತ್ತದ್ನಂದ್ರ ಬಿಡಂಗಿಲ್ಲ.
ನೀರಿಲ್ಲ ಅಲ್ಲೇ.
ವಾಸನೆ ಇಟ್ಬಿಡತ್ತೆ.
ನೀರ್ ತಗೊಂಬರ್ ಹೋಗಪ್ಪ, ಮಾಮಗೆ ನೀರ್ ಕುಡಿತಾನಂತೆ, ಹೋಗು.
ತಾಂಬೋಗಪ್ಪ ಕುಡಿಯ.
ಒಂದ್ ಸ್ವಲ್ಪ ಹೋಗಿ ಅಲ್ಲಿ ಟ್ಯಾಂಕ್ ಐತ್ ನೋಡು, ಅದ್ರಾಗ ಏನಾದ್ರು ನೀರ್ ಬರ್ತಾವೇನೋ ಇಟ್ಕೊಂಬ ಹೋಗು.
ತಾಂಬೋಗಪ್ಪ ನೀರ್.
ಸಾಕು.
ಸಾಕು ಮತ್ತೆ.
ಯಾವ
ಎಲ್ಲ ಹಾಕ್ಯಾರಣ ಕಿತ್ಕೊಂಬಂದು ಎದ್ದೋಗ್ರಿ ಅಂತೀನಿ ನೀನ್ ಎಷ್ಟ್ ಜೋರಾಗೆ. ನಾವೇನ್ ಹೊಲ ಹೋಗ್ ಬಂದಿವ ಎಳ್ಳೆ ಕುಂತ್ರದ.
ನಡಿ ಅಷ್ಟಾಗೆ.
ಏನ್ ಹಂಗೆ ಎಲ್ಲ ಕಿತ್ಕೊಂಡೋಗ್ರ ಮಾತಾಡ್ತೀಯ?
ಬರ್ರಿ ಹೋಗೋಣ.
ಅಯ್ಯಯ್ಯ, ಹೆಂಗ್ ಕಿತ್ಕೊಂಡೋಗ್? ನಾವ್ ಯಾಕೆ ಕಿತ್ಕೊಂಡೋಗ್? ನಾವ್ ಹಾಕಿವಿ ನಿಮ್ಮಷ್ಟೇ. ನೀನ್ ಎದ್ದೋಗ್ರಿ ಅಂತ ಎಷ್ಟ್ ಜೋರಾಗ ನಾವೇನ? ಇವ್ರ ಯಾಕೆ ಹೋಯ್ದ್ರ ಅಲ್ಲಿಗೆ? ಕಡ್ಲೆ ಬೇಳೆ ಯಾಕ್ ಕಿತ್ಕೊಂಡ್ಬಂದ್ರ? ಮತ್ತೆ ಹೋಗ್ಬಾರ್ದು.
ಏ, ನಡಿಯಾ, ನಡಿ.
ಸಣ್ಣ ಅಲ್ಲೇ ಕುತ್ಕೊಂಡಾರೆ, ಎಷ್ಟು ತ್ರಾಸಿಲ್ಲ ಅಂತ.
ಅವೇ ಕಾಯಿ ಆಗ್ಯಾವನ್ಲ ತಿನ್ನಕ್ಕೆ.
ಕಳ್ರ ಅನ್ಸ್ಲೇಬಾರ್ದು ಬೇರೆ. ಹಾಕಿರಂತಲ್ಲ, ಆ ಬಂಡವಾಳ ಹಾಕಿರೋದು ತಗೊಳ್ಳಿಲ್ಲ. ಏನ್ ಕಂಡ್ರದಿರ, ಏನ್ ಕಂಡ್ರದಿರ?
ಇಲ್ಲ,
ನಡಿಲೇ ದಡ್ಡ, ಅಲ್ಲಿ ಹೊಲ್ದಾಗ ಇರೋ ಎಲ್ಲ ತಿನ್ನಕ್ಕೆ ಕಾಯಿನ.
ಏನ್ ಆಗಿತ್ತಾರ.
ಯಾಕಂದ್ರೆ ಅನ್ಸಿ ಮತ್ತೆ ಏನ್ ಎದ್ದೋಗ್ ಫಸ್ಟ್.
ನಡಿ ಹಂಗ. ಏ ಯವ್ವ ಯವ್ವ, ಇವಾಗ ಆಟ ಬರ್ರಿ ಬರ್ರಿ. ಆಟ ಅವ್ ಕಾಯಿ ಏನ್ ತಿಂತೀರಿ ನೀವು? ಹೋಗ, ಆಟ ಕರ್ಕೊಂಡ್ ಹೋಗು. ತಡಿಯ ವಾ ಯವ್ವ. ಬಾರ ಬಾರ. ಇವನ್ ಆಟೋ ಅನ್ಕೊಂಡ್ ನಿಂತ್ಕೊಂಡ್ ಹೋಗಿ ಕರ್ಕೊಂಬ ಜೊತೆಗೆ ಹೋಗಿ. ಬರುವ.